ನಮಸ್ತೆ, Oneindia Kannada Live ಗೆ ಎಲ್ಲರಿಗೂ ಸ್ವಾಗತ. Oneindia Kannada Live ಗೆ ನಾನು ತುಂಬಾ ದಿನ ಆದ್ಮೇಲೆ ಬರ್ತಾ ಇದ್ದೀನಿ. ಒಂದಷ್ಟು ವಿಷಯಗಳನ್ನ, ಒಳ್ಳೊಳ್ಳೆ ಇಂಟ್ರೆಸ್ಟಿಂಗ್ ವಿಷಯಗಳನ್ನ ನಿಮ್ ಜೊತೆ ಹಂಚ್ಕೊಳ್ಳೋಕೆ ಇದು ಒಳ್ಳೆ ಸಮಯ. ಹಾಗಾಗಿ ಕೊನೆಯವರೆಗೂ ಕೂತ್ಕೊಂಡು ಲೈವ್ ಅನ್ನ ಮಿಸ್ ಮಾಡದೆ ನೋಡಿ. ರಾಜ್ಯದ ಇವತ್ತಿನ ಮುಂದಿನ ಬೆಳವಣಿಗೆಗಳು ಇಂಟ್ರೆಸ್ಟಿಂಗ್ ಆಗಿ ಏನೇನು ಆಗ್ತವೆ ಅನ್ನೋದನ್ನ ಚರ್ಚೆ ಮಾಡೋಣ. ನೀವು ಕೂಡ ಕಮೆಂಟ್ ಮಾಡಿ. ಸೊ ರಾಜ್ಯ, ದೇಶದ ವಿಚಾರಗಳು, ವಿದೇಶದಲ್ಲಿ ಏನ್ ನಡೀತಾ ಇದೆ, ಕ್ರಿಕೆಟ್ ಅಲ್ಲಿ ಏನಾಗ್ತಾ ಇದೆ, ಕ್ರೀಡೆ ಅಂತ ಬಂದ್ರೆ ಕ್ರಿಕೆಟ್, ಇನ್ನು ಸಿನಿಮಾದಲ್ಲಿ ಏನಾಗ್ತಾ ಇದೆ, ಸೊ ವೆರಿ ಇಂಟ್ರೆಸ್ಟಿಂಗ್ ವಿಷಯಗಳಿದೆ. ಸಿದ್ದರಾಮಯ್ಯನವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಈ ಮಂತ್ರಿಮಂಡಲದ ಪುನರ್ರಚನೆ ವಿಚಾರ ಚರ್ಚೆಯಲ್ಲಿದೆ. ನನಗೆ 4 ತಿಂಗಳ ಹಿಂದೆನೆ ಹೇಳಿದ್ರು ಮಂತ್ರಿಮಂಡಲ ಪುನರ್ರಚನೆ ಬಗ್ಗೆ, ನಾನೇ ಸ್ವಲ್ಪ ಮುಂದಕ್ಕೆ ಹಾಕಿದ್ದೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದಕ್ಕೆ ಸಮಯ ಬಂದಿದೆ. ಅದರ ಜೊತೆಗೆ ಈಗಾಗಲೇ ನಾಡಗೌಡರು ನನಗೆ ಮೊದಲೇ ಮಂತ್ರಿ ಸ್ಥಾನ ಬೇಕಿತ್ತು, ಯಾಕೋ ಮಿಸ್ ಆಗಿತ್ತು, ಈ ಸಾರಿ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅವ್ರೊಬ್ರು ಹೇಳಿದ್ರು ಅಂದ್ರೆ ಇನ್ನೊಂದಷ್ಟು ಜನ ಶುರು ಮಾಡ್ತಾರೆ ಮಾತಾಡೋದಿಕ್ಕೆ. ಇದ್ರ ಜೊತೆಗೆ ನವೆಂಬರ್ 2ರ suspense, all eyes on Chittapur. ಚಿತ್ತಾಪುರದಲ್ಲಿ RSS parade ನಡೆಯುತ್ತೋ ಇಲ್ವೋ? ಮೊನ್ನೆ ಹೈಕೋರ್ಟ್ನ ವಿಭಾಗೀಯ ಪೀಠ ಈಗಾಗಲೇ 28ಕ್ಕೆ ಶಾಂತಿ ಸಭೆ ಮಾಡಿ ಎಲ್ಲ ಸಂಘಟನೆಗಳನ್ನ ಸೇರಿಸಿ ಮಾತಾಡಿ, ಟೈಮ್ ಇದೆಯಲ್ಲ, ಸೊ ಒಂದು ನಿರ್ಧಾರಕ್ಕೆ ಬನ್ನಿ ಅಂತ ಹೇಳಿದೆ ಸರ್ಕಾರಕ್ಕೆ. ಹಾಗಾಗಿ ಏನಾಗುತ್ತೆ ಅನ್ನೋ ಸಸ್ಪೆನ್ಸ್ ಇದೆ. ನಿಮಗೆ ಇಂಟ್ರೆಸ್ಟಿಂಗ್ ಅಲ್ಲಿ ಒಂದು ವಿಷಯ ಹೇಳಬೇಕು, ಯಾವ್ಯಾವ ಸಂಘಟನೆಗಳು ಪರೇಡ್ಗೆ ರೆಡಿಯಾಗಿದ್ವು ಅಂತ. ನೀವು ನಿಜಕ್ಕೂ ಆಶ್ಚರ್ಯ ಪಡ್ತೀರಾ ಸ್ವಾಮಿ, ಇವರಿಗೆಲ್ಲ ಬೇಕಾ ರಾಜಕೀಯ ಅಂತ ನೀವೇ ಅನ್ಕೋತೀರಾ. ಆದ್ರೆ ಎಲ್ಲ ರಾಜಕೀಯಮಯ ಆಗಿದೆ. ರಾಜಕೀಯ ಅಂತಂದ್ರೆ ಈಗ ರಾಜಕೀಯ ಸಿನಿಮಾದಲ್ಲೂ ಬರುತ್ತೆ, ಅಥವಾ ಏನು ದೇವಸ್ಥಾನದ ವಿಚಾರದಲ್ಲೂ ಬರುತ್ತೆ, ಎಲ್ಲ ರಾಜಕೀಯ ಆಗೋಗ್ಬಿಟ್ಟಿದೆ. ಯಾವ್ಯಾವ ಸಂಘಟನೆಗಳು ಇದ್ದು ಈ ಪರೇಡ್ಗೆ ಅರ್ಜಿ ಸಲ್ಲಿಸಿರೋ ಸಂಘಟನೆಗಳು ಯಾವ್ದು ಅಂತ ಹೇಳ್ತೀನಿ, ಇದು ನೀವು ಆಶ್ಚರ್ಯ ಪಡ್ತೀರಾ. ಜೊತೆಗೆ ಮತಪಟ್ಟಿ ಪರಿಷ್ಕರಣೆ ಏನಾಗ್ತಾ ಇದೆ ನೋಡಿ, ಬಿಹಾರದಲ್ಲಾಯ್ತು, ಭಾರಿ ಪ್ರತಿಭಟನೆ ಆಯ್ತಲ್ಲ, ದೇಶಾದ್ಯಂತ ಮಾಡ್ತೀವಿ, ನುಸುಳುಕೋರನ್ನ ಹೊರಗಡೆ ಹಾಕ್ತೀವಿ ಅಂತ ಅಮಿತ್ ಶಾ ಗುಡುಗಿದ್ದಾರೆ. ಇದು ಕರ್ನಾಟಕದಲ್ಲಿ ಆಗುತ್ತಾ ಏನು ಅದನ್ನು ಹೇಳ್ತೀನಿ. ಜೊತೆಗೆ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಎಂತ ಶೋ ಕೊಟ್ರು ನಿನ್ನೆ. ಆ ಮ್ಯಾಚ್ ಇತ್ತಲ್ಲ SCGಲಿ, ಸಿಡ್ನಿ ಕ್ರಿಕೆಟ್ ಗ್ರೌಂಡ್ ಎಂಜಾಯ್ ಮಾಡಿದ್ರು, ಭಾರತೀಯರೇ ಹೆಚ್ಚಿದ್ರು. ಏನ್ ರೋಹಿತ್ ಶರ್ಮಾ ಆ ಪವರ್ ಏನಿತ್ತು ಅವರೊಂದು ಒಂದು ಆ ಸ್ವೀಪ್ ಶಾಟ್ಗಳಲ್ಲಿ ಎಂತ ಪವರ್ ಇತ್ತು, ಎಷ್ಟು ಅದ್ಭುತವಾಗಿ ರೋಹಿತ್ ಶರ್ಮಾ ಬ್ಯಾಟಿಂಗ್ ಮಾಡಿದ್ರು, ಹೊಗಳೋದಕ್ಕೆ ಪದಗಳೇ ಸಾಲೋದಿಲ್ಲ. ಇನ್ನು ವಿರಾಟ್ ಕೊಹ್ಲಿ ಅಂತೂ ಕಮ್ ಬ್ಯಾಕ್ ಮಾಡಿದ್ರು ಅಂತ ಹೇಳ್ಬೋದು. 2 ಪಂದ್ಯದಲ್ಲಿ ಡಕ್ಔಟ್ ಆಗಿದ್ದ ವಿರಾಟ್ ಕೊಹ್ಲಿಗೆ ಒಂಥರ ಫ್ಯಾನ್ಸ್ ಎಲ್ಲ ತುಂಬಾ ಬೇಜಾರಾಗಿದ್ರು. ಎರಡನೇ ಪಂದ್ಯದಲ್ಲಿ ವಿರಾಟ್ ಕೊಹ್ಲಿ ಕೈ ಬೀಸ್ಕೊಂಡು, ಆ ಕೈಯಲ್ಲಿ ಗ್ಲೌಸ್ ಇಟ್ಕೊಂಡು ಕೈ ಬೀಸ್ಕೊಂಡು ಹೋದಾಗ ಬಹುಶಃ ಇದು ಲಾಸ್ಟ್ ಬೈ ಬೈ ಇರಬೇಕು, ನಾಳಿನ ಪಂದ್ಯ ಆದ್ಮೇಲೆ ಅವರು ರಿಟೈರ್ಮೆಂಟ್ ಹೇಳ್ತಾರೆ ಅಂತಾನೆ ಅನ್ಕೊಂಡಿದ್ರು. ಆದ್ರೆ ನಾನು ರಿಟೈರ್ ಆಗಲ್ಲ, ನಾನು ರಿಟರ್ನ್ ಆಗ್ತೀನಿ ಅಂತ ವಿರಾಟ್ ಕೊಹ್ಲಿ ಕೊಟ್ಟಿದ್ದ ಸ್ಟೇಟ್ಮೆಂಟ್ ಇತ್ತಲ್ಲ, ರೋಹಿತ್ ಶರ್ಮಾ ವಿರಾಟ್ ಕೊಹ್ಲಿ ಅದ್ಭುತವಾಗಿತ್ತು. ಅದ್ರ ಬಗ್ಗೆ ಇನ್ನೂ ಒಂದಷ್ಟು ಒಳ್ಳೆ ವಿಚಾರಗಳು ಹೇಳ್ತೀನಿ. ಜೊತೆಗೆ ಸಿನಿಮಾದಲ್ಲಿ ನೀವು ಒಂದು ಇಡೀ ಪ್ಯಾನ್ ಇಂಡಿಯಾ ಅನ್ನೋ ಕಾನ್ಸೆಪ್ಟ್ ಅನ್ನ ತಂದಂತ ಬಾಹುಬಲಿ ಮತ್ತೆ ಬರ್ತಾ ಇದೆ. ಸೊ ಬಾಹುಬಲಿ ಬರ್ತಾ ಇದೆ ಅಂದ್ರೆ ಏನ್ ಬರ್ತಾ ಇದೆ? ಸೊ ಇದನ್ನ ನೀವು ಕೂಡ ನೋಡಬಹುದು. ಈಗಾಗಲೇ ಬುಕಿಂಗ್ ಶುರುವಾಗಿದೆ. ಏನು ಅಂತ ಹೇಳ್ತೀನಿ, ಮಿಸ್ ಮಾಡದೆ ನೋಡಿ. ಮೊದಲ ವಿಷಯ ಅಂತ ಹೇಳಿದ್ರೆ ನವೆಂಬರ್ 2ರ ಸಸ್ಪೆನ್ಸ್ ನಾನು ನಿಮ್ಗೆ ಹೇಳಕೊಟ್ಟಿರೋದು, ಪರೇಡ್ ನಡೆಯುತ್ತಾ ಚಿತ್ತಾಪುರದಲ್ಲಿ ಅನ್ನುವಂಥದ್ದು. ಒಂದ್ ಕಡೆ ಈ RSS ನ ಪ್ರಮುಖ ಕಲ್ಲಡ್ಕ ಪ್ರಭಾಕರ್ ಭಟ್ ಹೇಳಿರೋದು ನವೆಂಬರ್ 2ಕ್ಕೆ ನಡೆಯುತ್ತೆ ಪರೇಡ್ ಅಂತ. ಅದ್ ಹೆಂಗ್ರಿ ಹೇಳ್ತೀರಾ ಅಂತ ಪ್ರಿಯಾಂಕ್ ಖರ್ಗೆ ರೊಚ್ಚಿಗೆದ್ದಿದ್ದಾರೆ. ನಿಮ್ಗೆಲ್ಲ ಬುದ್ಧಿ ಇದೆಯಾ? ತಿಳುವಳಿಕೆ ಇಟ್ಕೊಂಡು ಮಾತಾಡಿ. ಇದು ಕೋರ್ಟಲ್ಲಿದೆ, ಇದು ಸಭೆ ಆಗ್ಬೇಕು, ಏನು ಸಮನ್ವಯ ಸಭೆ ಅಂದ್ರೆ ಯಾರ್ಯಾರೆಲ್ಲ ಪರೇಡ್ಗೆ ಅದೇ ದಿನಕ್ಕೆ ಅರ್ಜಿ ಸಲ್ಲಿಸಿದಾರಲ್ಲ, ಮೊದಲು RSS ಅರ್ಜಿ ಸಲ್ಲಿಸಿದ್ದು, ಅದಾದ್ಮೇಲೆ ಭೀಮ್ ಆರ್ಮಿ, ಅದಾದ್ಮೇಲೆ ದಲಿತ ಪ್ಯಾಂಥರ್ಸ್, ಅದಾದ್ಮೇಲೆ ಏನು ಕ್ರಿಶ್ಚಿಯನ್ ಸಂಘಟನೆ, ಅದಾದ್ಮೇಲೆ ರೈತ ಸಮುದಾಯ, ರಾಜ್ಯ ರೈತ ಸಂಘ, ಅದಾದ್ಮೇಲೆ ಕುರುಬ ಸಮುದಾಯ, ಅದಾದ್ಮೇಲೆ ಇನ್ಯಾರೋ ಅರ್ಜಿ ಸಲ್ಲಿಸಿದ್ದಾರೆ. ಸೊ ಈ ತರ ಅರ್ಜಿಗಳನ್ನ ನೀವು ಏನ್ ಮಾಡ್ತೀರಾ? ಅಲ್ಲ, ಪರೇಡ್ ಮಾಡೋದಕ್ಕೆ ರೈತರಿಗೆ ಏನ್ ಕೆಲಸ ಇದೆ ಅಲ್ಲಿ? ಚಿತ್ತಾಪುರದಲ್ಲಿ ಏನಕ್ಕೆ ಪರೇಡ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ ನೀವು? ಚಿತ್ತಾಪುರದಲ್ಲಿ ಭೀಮಾ ನದಿ ಪ್ರವಾಹ ಆಗಿದೆ, ಸರ್ಕಾರ ಪರಿಹಾರ ಕೊಡ್ತಾ ಇಲ್ಲ ಜನರಿಗೆ. ಬೇಗ ಏನು ಭೀಮಾ ನದಿ ಪ್ರವಾಹ ಆಗಿ ತತ್ತರಿಸಿರುವಂತ ಚಿತ್ತಾಪುರ ಜನ ಇದಾರಲ್ಲ, ಅವರಿಗೆ ಪರಿಹಾರ ಕೊಡಿ ಅಂತ ಏನಾದ್ರೂ ಪರೇಡ್ ಮಾಡಕ್ ಹೊರಟಿದ್ರಾ? ಇಲ್ಲ ಅಂತ ಹೇಳಿದ್ರೆ ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ರು ಅವರ ಪರವಾಗಿ, ಕಾಂಗ್ರೆಸ್ ಸರ್ಕಾರದ ಪರವಾಗಿ. ನಿಮಗೆ ನಿಜವಾಗ್ಲೂ ರೈತ ಸಂಘಟನೆಯಾಗಿ ಕನ್ಸರ್ನ್ ಇದ್ರೆ, ನೀವು ಯಾವ್ದು ಪ್ರತಿಭಟನೆ ಮಾಡ್ತಾ ಇದ್ದೀರೋ ಗೊತ್ತಿಲ್ಲ, ಆದ್ರೆ RSS parade ಮಾಡ್ತಿದೆ ಅಂತ ಹೇಳಿದ ದಿನವೇ ನೀವು ಪರೇಡ್ಗೆ ಅರ್ಜಿ ಸಲ್ಲಿಸ್ತಾ ಇದ್ದೀರಾ ಅಂತ ಹೇಳಿದ್ರೆ ನಿಮಗಿರುವಂತ ಕಾಳಜಿ ಏನು? ಅಲ್ಲಿ ಆ ಭೀಮಾ ನದಿ ಪ್ರವಾಹದಿಂದ ಆ ಭಾಗದಲ್ಲಿ ಜನ ಕಾಳಜಿ ಕೇಂದ್ರದಲ್ಲಿದ್ರು ಎಷ್ಟು ದಿನ, 3 ತಿಂಗಳ ಬೆಳೆಯನ್ನು ಕಳ್ಕೊಂಡಿದ್ದಾರೆ. ಅಲ್ಲಿನ ಜನರ ಕಷ್ಟಗಳಿಗೆ ಪರಿಹಾರ ಕೇಳಿ, ಅಲ್ಲಿನ ಜನರ ನೋವುಗಳನ್ನ ಸರ್ಕಾರದ ಮುಂದೆ ತಗೊಂಡೋಗಿ ಇಡಿ. ನಾನು ಮೊನ್ನೆ ಇದರ ಬಗ್ಗೆ ಮಾತಾಡಿದ್ದೀನಿ, ಇವತ್ತು ಆ ವಿಡಿಯೋ ಕೂಡ ಬರುತ್ತೆ, ನೀವು ನೋಡಿ. ಆ ವಿಡಿಯೋ ನೀವು ನೋಡ್ಬೇಕು. ಯಾಕಂದ್ರೆ ಏನ್ ಮಾಡ್ಬೇಕು ನೀವು, RSSನವ್ರು ಏನ್ ಮಾಡ್ಬೇಕು ಚಿತ್ತಾಪುರಕ್ಕೆ ಹೋಗಿ, ಹಾಗೆ ದಲಿತ್ ಪ್ಯಾಂಥರ್ಸ್ ಅವ್ರು ಏನ್ ಮಾಡ್ಬೇಕು, ಭೀಮ್ ಆರ್ಮಿ ಅವ್ರು ಏನ್ ಮಾಡ್ಬೇಕು, ರೈತ ಸಂಘಟನೆಯವ್ರು ಏನ್ ಮಾಡ್ಬೇಕು, ಕ್ರಿಶ್ಚಿಯನ್ ಸಮುದಾಯ, ಕುರುಬ ಸಮುದಾಯದವ್ರು ನೀವ್ ಏನ್ ಮಾಡ್ಬೇಕು ಅನ್ನೋದನ್ನ ನಾನು ಹೇಳಿದೀನಿ. ಆ ವಿಡಿಯೋ ಬರುತ್ತೆ, ಸೊ ಆ ವಿಡಿಯೋ ನೋಡಿ ಫುಲ್ ಡೀಟೇಲ್ ಆಗಿ ಹೇಳಿರ್ತೀನಿ. ಅಲ್ಲ, ನೀವು ಕ್ರಿಶ್ಚಿಯನ್ ಸಂಘಟನೆ ಅಂತೆ, ನಿಮಗೂ ಈ ಚಿತ್ತಾಪುರದಲ್ಲಿ ಪರೇಡ್ ಮಾಡೋದಕ್ಕೂ ನವೆಂಬರ್ 2ಕ್ಕೆ ಮಾಡೋದಕ್ಕೆ ಏನ್ ಸಂಬಂಧ? ಅಥವಾ ಕುರುಬ ಸಮುದಾಯ ಅಂತೆ, ನೀವು ಈ ನವೆಂಬರ್ 2ಕ್ಕೇನೆ RSS ಆ ಒಂದು ಏನು ಪರೇಡ್ ಮಾಡ್ತೀವಿ ಅಂತ ಹೇಳಿ ಹೊರಟಿದ್ದ ದಿನಾನೇ ಮಾಡೋದಕ್ಕೆ ನಿಮಗೇನ್ ಸಂಬಂಧ? ನಿಮ್ಗೆ ಕುರುಬ ಸಮುದಾಯಕ್ಕೆ ಏನಾದ್ರು ಅನ್ಯಾಯ ಆಗಿದೆಯಾ? ಅಲ್ಲಿನ ಜನರಿಗೆ, ಆ ಸಮುದಾಯದ ಜನರಿಗೆ ಕಷ್ಟ ಆಗಿದೆಯಾ? ಆ ಕಷ್ಟನ ಕೇಳೋದಕ್ಕೆ ಹೋಗಿ ಸರ್ಕಾರದ ಮುಂದೆ ಪ್ರತಿಭಟನೆ ಸಲ್ಲಿಸಿ.
ನೀವು ಹೋರಾಟ ಮಾಡಿ. ಆದ್ರೆ RSS ಅವರೇನೋ ಅವ್ರದೊಂದು ಸಂಘಟನೆ, ಅವರಿಗೆ ಚಿತ್ತ ಪ್ರಿಯಾಂಕ್ ಖರ್ಗೆ ಅವರು ಎಲ್ಲೋ ಅವಮಾನ ಮಾಡಿದ್ರು, ಅವರ ಸಂಘಟನೆಯ ಏನೋ ಒಂದಷ್ಟು ಚಟುವಟಿಕೆಗಳನ್ನ ಸರ್ಕಾರಿ ಶಾಲೆ ಆವರಣ, ಸರ್ಕಾರಿ ಏನು ಆವರಣಗಳಲ್ಲಿ ನಿರ್ಬಂಧಿಸಿದ್ರು ಅನ್ನೋ ಕಾರಣಕ್ಕೆ ಅವ್ರೇನೋ ಒಂದಷ್ಟು ಶಕ್ತಿ ಪ್ರದರ್ಶನ ಕೊಟ್ರೆ ನೀವು ಅವ್ರಿಗೆ ತಡೆ ಒಡ್ಡೋದಿಕ್ಕೆ ಹೋಗ್ತೀರಾ ಅಂದ್ರೆ ನಿಮ್ಮ ಸಮುದಾಯದ ಕಾಳಜಿ ಎಲ್ಲಿಗೆ ಹೋಯ್ತು? ರೈತ ಸಂಘಟನೆಯವ್ರು ನೀವು ಅರ್ಜಿ ಸಲ್ಲಿಸಿದಿರಾ, ನಿಮ್ಮ ಸಮುದಾಯದ ಕಾಳಜಿ ಏನು, ರೈತರಿಗೆ ಏನ್ ಮಾಡ್ಬೇಕು ಅಂತ ಇದ್ದೀರಾ, ನೀವ್ ಯಾಕೆ ರಾಜಕೀಯಕ್ಕೆ ಬರ್ತಾ ಇದ್ದೀರಾ? ಕ್ರಿಶ್ಚಿಯನ್ ಸಂಘಟನೆಯವರು ನಿಮಗೆ ನಿಮ್ಮ ಸಮುದಾಯದ ಕಷ್ಟ ಸುಖಗಳ ವಿಚಾರದಲ್ಲಿ ಚಿತ್ತಾಪುರ ಏನು ಇಡೀ ಕರ್ನಾಟಕದಲ್ಲೇ ಕ್ರಿಶ್ಚಿಯನ್ ಸಮುದಾಯಕ್ಕೆ ಸಮಸ್ಯೆಗಳಿದಾವೆ ಅಂದ್ರೆ ಅದ್ರ ವಿರುದ್ಧ ಹೋರಾಡಿ. ಇದೆಲ್ಲ ರಾಜಕೀಯ. ನೀವು ಬಂದಿರೋದೇ ರಾಜಕೀಯಕ್ಕೆ. ನಿಮಗೆ ಯಾರೋ ಒಬ್ಬರನ್ನ ಓಲೈಸ್ಬೇಕು, ನಿಮ್ಮ ಸಂಘಟನೆ ಮುಖ್ಯಸ್ಥರು ಯಾರೋ ಇರ್ತಾರೆ, ಅವ್ರು ಯಾರ ಜೊತೆಗೋ ಚೆನ್ನಾಗಿರ್ತಾರೆ, ಅವರು ಸರ್ಕಾರದ ಜೊತೆಗೆ ಸರ್ಕಾರನ ಚೆನ್ನಾಗಿಟ್ಕೊಂಡ್ರೆ ನಮ್ಗೊಳ್ಳೆ ಕೊಡ್ಬೇಕಾದನ್ನ ಕೊಡ್ತಾರೆ. ಸೊ ಆ ಥರದ್ದು ಏನೇನೋ ನಿಮ್ಮ ನಿಮ್ಮ ತೆವಲುಗಳಿಗೆ ನೀವು ನೀವು ಚಟಕ್ಕೆ ಬಿದ್ದು ಪಾಪ ನಿಮ್ಮ ಸಮುದಾಯವನ್ನ, ಅಂದ್ರೆ ನಿಮ್ಮ ಸಮುದಾಯದ ಹೆಸರನ್ನ ಕೆಟ್ಟದ್ದು ಮಾಡ್ತಾ ಇದ್ದೀರಾ. ನಿಮ್ಮ ಸಮುದಾಯ ಯಾಕಪ್ಪ ಅನ್ಕೋಬೇಕು, ನಮ್ಮವ್ರಿಗೆ ಯಾಕೆ ಬೇಕಿತ್ತು ಈ ನಡುವೆ ಹೋರಾಟ, ಇದೆಲ್ಲ ಯಾಕೆ ಬೇಕು? ನಮ್ಮ ಸಮುದಾಯಕ್ಕೆ ಕಷ್ಟ ಆದಾಗ ಸರ್ಕಾರದ ಹತ್ರ ಹೋಗ್ಲಿ, ಸಮಸ್ಯೆಗಳನ್ನ ಕೇಳಲಿ, ಯಾಕೆ ಈ ರೀತಿ ಇದನ್ನ ಅನ್ಕೋತೀರಾ? ಸಂಬಂಧನೇ ಇಲ್ಲ. RSS ಬಂತು ಅಂತಂದಾಗ ಭೀಮ್ ಆರ್ಮಿ ಬಂತು, ದಲಿತ್ ಪ್ಯಾಂಥರ್ಸ್ ಬಂತು, ಸರಿ ಅಂದ್ರೆ ಅವ್ರು ಬಂದಿದ್ದು ಒಂದು ಸಿದ್ಧಾಂತದ ವಿರುದ್ಧ ಹೋರಾಟಕ್ಕೆ. RSS ಸಿದ್ಧಾಂತದ ವಿರುದ್ಧ ನಮ್ದು ಇದೆ. ನಮ್ಮ ಸಿದ್ಧಾಂತ ಏನಂದ್ರೆ ಜಾತ್ಯತೀತ, ನಾವು ಅಂಬೇಡ್ಕರ್ ಸಿದ್ಧಾಂತ. RSS ಅವರು ಹಿಂದುತ್ವ ಅಂತಾರೆ, ಅದು ನಾವು ಒಪ್ಪಲ್ಲ. ಸೊ ಹಾಗಾಗಿ ಅವ್ರಿಗೆ ಪರೇಡ್ಗೆ ಅವಕಾಶ ಕೊಡಬಾರ್ದು. ಅವರಿಬ್ರು ಬಂದ್ರು ಸರಿ, ಅದನ್ನ ಸರ್ಕಾರ ಏನ್ ಮಾಡುತ್ತೋ ಮಾಡ್ಲಿ. ಆದ್ರೆ ಉಳಿದವರೆಲ್ಲ ಬಂದ್ರಲ್ಲ, ಅದು ಮಾತ್ರ ಅರ್ಥ ಆಗ್ಲಿಲ್ಲ ಯಾಕೆ ಈ ರೀತಿ ಬಂದ್ರು ಅಂತ. ಸೊ ಇದು ಒಂದು ವಿಚಾರ, ಜಾಸ್ತಿ ತಲೆ ಕೆಡ್ಸ್ಕೋಬೇಡಿ ಇದ್ರ ಬಗ್ಗೆ. ಇದೆಲ್ಲ ರಾಜಕೀಯ. ಇನ್ 4 ದಿನದಲ್ಲಿ ಯಾವ್ದೋ ಒಂದು ದೊಡ್ಡ ಸುದ್ದಿ ಬಂದ್ರೆ ಇದು ಕಳೆದೋಗ್ಬಿಡುತ್ತೆ. ಈಗ ಇನ್ 4 ದಿನದಲ್ಲಿ ಯಾವ್ದಾದ್ರು ಮಂತ್ರಿಮಂಡಲ ಪುನರ್ರಚನೆ, ಅಷ್ಟೊತ್ತಿಗಾಗ್ಲೇ ಯಾವ್ದೋ ಒಬ್ಬ ಶಾಸಕರು ರಾಜೀನಾಮೆ ಕೊಟ್ಟು ನಾನು ಮಂತ್ರಿ ಆಗ್ಲೇಬೇಕು ಅಂತ ಹೇಳಿ, ಈಗ ಲಕ್ಷ್ಮಣ್ ಸವದಿಯಪ್ಪ ನನ್ನನ್ನು ಯಾಕೆ ಮಂತ್ರಿ ಮಾಡ್ತಾ ಇಲ್ಲ, ನಾನು BJP ಸರ್ಕಾರದಲ್ಲಿ DCM ಆಗಿದ್ದವ್, ನನ್ನ ಮಂತ್ರಿ ಮಾಡಿ ಅಂತ ಅವ್ರೇನಾದ್ರು ಪ್ರತಿಭಟನೆಗೆ ಇಳಿದ್ರು ಅಂದ್ರೆ ಇಡೀ ಮಾಧ್ಯಮಗಳು ಅಲ್ಲಿರ್ತವೆ. ಸೊ ಆಗ ಈ ಏನು RSS Chittapur ಎಲ್ಲ ಕಳೆದೋಗ್ಬಿಡುತ್ತೆ. ಯಾವ ಸಂಘಟನೆಗಳು ಏನ್ ಮಾಡಿದ್ರು ಕೂಡ ಜನ ತಿರುಗಿ ನೋಡಲ್ಲ. ಸೊ ಈ ರಾಜಕೀಯನ ಬಿಟ್ಬಿಡಿ. ಈ ಅದಕ್ಕೆ ಬರೋಣ, ಮಂತ್ರಿಮಂಡಲ ಪುನರ್ರಚನೆ. ಸಿದ್ದರಾಮಯ್ಯನವರು ಇದನ್ನ ಸರಳವಾಗಿ ಹೇಳ್ಬಿಟ್ಟು ಹೋಗ್ತೀನಿ ನಾನು. ಈಗಾಗ್ಲೇ ನಾಡಗೌಡರು ದನಿ ಎತ್ತಾ ಇದಾರೆ, ನನ್ನನ್ನು ಮಾಡಬೇಕಿತ್ತು. ಯಾರು ಎತ್ತಲ್ಲ ಹೇಳಿ ಸ್ವಾಮಿ, ಬೆಂಗಳೂರಲ್ಲಿ ಎನ್.ಎ. ಹ್ಯಾರಿಸ್ ಕಾಯ್ತಾ ಇದಾರೆ, ನಾನು 4ನೇ ಬಾರಿ ಶಾಸಕ ಆದವನು, ನನ್ನನ್ನ ಮಂತ್ರಿ ಮಾಡ್ಬೇಕು ಅಂತ ಅವ್ರು ಕಾಯ್ತಾ ಇದಾರೆ. ಶಿವಲಿಂಗೇಗೌಡರು ನಾನು ಅರಸೀಕೆರೆಯಲ್ಲಿ 4ನೇ ಬಾರಿ ಗೆದ್ದಿದ್ದೀನಿ, ನನ್ನನ್ನ ಸಚಿವರನ್ನ ಮಾಡ್ಲೇಬೇಕು ಅಂತ ಕಾಯ್ತಾ ಇದ್ದಾರೆ. ಲಕ್ಷ್ಮಣ್ ಸವದಿ ನಾನು ಈಗಾಗ್ಲೇ ಹೇಳಿದೆ. ಸೊ ಅವರಂತೂ ನಾನು ಅತ್ಯಂತ ಹಿರಿಯ, 90ರ ದಶಕದಿಂದ ರಾಜಕೀಯ ಮಾಡ್ಕೊಂಡ್ ಬಂದಿದ್ದೀನಿ, ನಾನು DCM ಆಗಿದ್ದವನು, ನನ್ನೊಂದು ಕನಿಷ್ಠ ಮಂತ್ರಿ ಮಾಡ್ಲಿಲ್ಲ ಅಂದ್ರೆ ಹೇಗೆ? ಕಾಂಗ್ರೆಸ್ಸಿಗೆ ಬಂದು ನಾನು ಕಿತ್ತೂರು ಕರ್ನಾಟಕ ಭಾಗದಲ್ಲಿ ಒಂದು ದೊಡ್ಡ ಮತ ಬ್ಯಾಂಕ್ ಅನ್ನ ಕಾಂಗ್ರೆಸ್ ಕಡೆಗೆ ತಂದ್ಕೊಡುವಲ್ಲಿ ನನ್ನ ಪಾತ್ರ ದೊಡ್ಡದಾಗಿದೆ ಅಂತ ಬಹಳಷ್ಟು ಜನ ಕಾಯ್ತಾ ಇದ್ದಾರೆ. ಬಟ್ ಸಿದ್ದರಾಮಯ್ಯನವರು ಕೂಡ ಎಲ್ಲೋ ಒಂದು ಕಡೆ ಪಾಸಿಟಿವ್ ಆಗಿ ಹೇಳಿದ್ದಾರೆ. 4 ತಿಂಗಳ ಹಿಂದೆನೆ ಮಂತ್ರಿಮಂಡಲ ಪುನರ್ರಚನೆಗೆ ನನಗೆ ಹೈಕಮಾಂಡ್ ಹೇಳಿತ್ತು, ಮಾಡೋಣ ಅಂತ ಅವ್ರು ಹೇಳಿದ್ದಾರೆ. ಸೊ ಇಲ್ಲಿವರೆಗೂ ನೋಡೋಣ ನೋಡೋಣ ಹೈಕಮಾಂಡ್ ಹೇಳುತ್ತೆ ಅಂತಿದ್ದವ್ರು ಇವಾಗ ಸರಿ ಮಾಡೋಣ ಅಂತ ಹೇಳ್ತಿರೋದು ನೋಡಿದ್ರೆ ಮುಂದಿನ ಡಿಸೆಂಬರ್ 8ಕ್ಕೆ ವಿಧಾನಸಭೆ ಅಧಿವೇಶನ, ಉಭಯ ಸದನಗಳ ಏನು ಚಳಿಗಾಲದ ಅಧಿವೇಶನ ಬೆಳಗಾವಿಯಲ್ಲಿ ನಡೆಯುತ್ತೆ. ಅಂದ್ರೆ ಬಹುಶಃ ಬೆಳಗಾವಿಯಲ್ಲಿ ಹೊಸ ಮಂತ್ರಿಗಳು, ಹೊಸ ಮುಖಗಳು ಕಾಣಿಸ್ತವೆ ಅಂತ ಅನ್ಸುತ್ತೆ. ಹಾಗಾಗಿ ಅಲ್ಲಿಯ ಅಷ್ಟರೊಳಗಡೆನೆ ಮಾಡ್ತಾರೆ. ಸೊ ಈಗಿರುವಂತ ಇದ್ ನೋಡಿದ್ರೆ ಕಾಂಗ್ರೆಸ್ಸಿಗೆ ಅಷ್ಟಾಗಿ ಏನು ಅಂದ್ರೆ ಈ ಬಿಹಾರ್ ಚುನಾವಣೆ ಎಲ್ಲ ಈ ರಾಜ್ಯ ಕಾಂಗ್ರೆಸ್ಸಿಗೆ ಅಷ್ಟಾಗಿ ಏನ್ ಪರಿಣಾಮ ಬೀರೋದಿಲ್ಲ. ಹಾಗಾಗಿ ಬಹುಶಃ ಸಚಿವ ಸಂಪುಟ ಪುನರ್ರಚನೆಯನ್ನ ಸದ್ಯದಲ್ಲೇ ಮಾಡ್ಬೋದು. ಅದು ಬಿಹಾರ್ ಚುನಾವಣೆ ಇಮಿಡಿಯೇಟ್ ಮಾರನೇ ದಿನ ಸಿದ್ದರಾಮಯ್ಯನವರು ದೆಹಲಿಗೆ ಹೋಗಿ ಬರ್ತಾ ಇದ್ದಾರೆ. ಹೋಗಿ ಬಂದ ನಂತರ ಬಹುಶಃ ಏನು ಯಾರ್ಯಾರ ಆಕಾಂಕ್ಷಿಗಳು ಆ ಪಟ್ಟಿನ ಈಗಾಗಲೇ ಇಟ್ಟಿರ್ಬಹುದು. ಅದಕ್ಕೊಂದು ಫೈನಲ್ ಏನು ಸಿಗ್ನೇಚರ್ ಬೀಳ್ಬಹುದು ನವೆಂಬರ್ 15ಕ್ಕೆ. ಸೊ ಅದನ್ನು ತಗೊಂಡ್ ಬಂದು ಪುನರ್ರಚನೆಯನ್ನ ಮಾಡಬಹುದು. ನವೆಂಬರ್ ಕ್ರಾಂತಿ ಅಂದ್ರೆ ಇದೇ ಆಗಬಹುದಾ ಗೊತ್ತಿಲ್ಲ. ಯಾಕಂದ್ರೆ ಸಚಿವ ಸಂಪುಟದಲ್ಲಿ ಬದಲಾವಣೆ ಆಗಿ ಅಲ್ಲಿ ಯಾರಾದ್ರೂ ರೆಬೆಲ್ ಆಗಿ ಸೊ ಅದು ನವೆಂಬರ್ ಕ್ರಾಂತಿ ಆಗ್ಬೋದಾ? ಯಾಕಂದ್ರೆ ಸದ್ಯಕ್ಕಂತೂ ಈ ಪವರ್ ಶೇರಿಂಗ್ ಅನ್ನೋದು DK Shivakumar CM ಆಗೋದು 2.5 ವರ್ಷದ ನಂತರ ಕೂಡ ಸಾಧ್ಯ ಇಲ್ಲ ಅಂತ ಒಂದು ಏನು ಗಟ್ಟಿಯಾಗಿ ಅನ್ನಿಸ್ತಾ ಇದೆ. DK Shivakumar ಕೂಡ ಯಾಕ್ರಿ ಮಾತಾಡ್ತೀರಾ ಅದ್ರ ಬಗ್ಗೆ, ನಾನೇನಾದ್ರೂ ಮಾತಾಡಿದಿನ ಅಂತ ಹೇಳಿ ಅವ್ರು ಹೇಳ್ತಾ ಇದಾರೆ ಅಂತಂದ್ರೆ ಅಲ್ಲ ಸೈಲೆಂಟ್ ಆಗಿ ಇಡಿ ಅನ್ನೋ ತರ ಇದೆ. ಮಂತ್ರಿಮಂಡಲ ಪುನರ್ರಚನೆ ಆಗ್ಬೋದು. ಯಾರ್ಯಾರಿಗೆ ಮಂತ್ರಿ ಸ್ಥಾನ ಸಿಗುತ್ತೆ ಅನ್ನೋದನ್ನ ನಾವಂತೂ ಒನ್ ಇಂಡಿಯಾದಲ್ಲಿ ನಿಮಗೆ ಕೊಡ್ತಾನೆ ಇರ್ತೀವಿ. ಸೊ ಒಂದಷ್ಟು ಯಾರ್ಯಾರು ಬಯಸ್ತಾ ಇದ್ದಾರೆ, ಯಾರ್ಯಾರು ಅರ್ಹರಾಗಿದ್ದಾರೆ ಅಂತ ಅನ್ನೋ ಸುದ್ದಿಗಳನ್ನ ಕೂಡ ನಿಮಗೆ ತರ್ತಾ ಇರ್ತೀವಿ. ಸೊ ನೀವು ನೋಡ್ತೀರಾ ಅದನ್ನ ಬರೋ ದಿನಗಳಲ್ಲಿ. ಇದರ ಜೊತೆಗೆ ರಾಜ್ಯ ರಾಜಕಾರಣದ್ದು ಇದು ಹೈಲೈಟ್ ಅಂತ ಹೇಳಿದ್ರೆ, ಕೇಂದ್ರದ ಏನು ರಾಜಕೀಯ ವಿಚಾರಕ್ಕೆ ಹೋಗೋದಾದ್ರೆ ಅಮಿತ್ ಶಾ ಈಗಾಗಲೇ ಏನು ಬಿಹಾರದಲ್ಲಿ ಚುನಾವಣಾ ಪ್ರಚಾರಗಳನ್ನ ಮಾಡ್ತಾ ಇದ್ದಾರೆ. ನರೇಂದ್ರ ಮೋದಿ ಕೂಡ ಹೋಗಿ ಈಗಾಗಲೇ ಧೂಳೆಬ್ಬಿಸ್ತಾ ಇದ್ದಾರೆ. ಹೀಗಿರುವಾಗ ಅಮಿತ್ ಶಾ ಹೇಳಿದ್ದಾರೆ, ಮತಪಟ್ಟಿ ಪರಿಷ್ಕರಣೆ ಏನಾಗ್ತಾ ಇದೆ ಕೇವಲ ಬಿಹಾರಕ್ಕೆ ಸೀಮಿತ ಅಲ್ಲ ಅಥವಾ ಬೇರೆ ರಾಜ್ಯಕ್ಕಷ್ಟೇ ಸೀಮಿತ ಅಲ್ಲ, ಇಡೀ ದೇಶಾದ್ಯಂತ ಮತಪಟ್ಟಿ ಪರಿಷ್ಕರಣೆ ಮಾಡ್ತೀವಿ, ಈ ಮೂಲಕ ನುಸುಳುಕೋರರನ್ನ ಹೊರಗಟ್ತೀವಿ ಅಂತ. ಇಲ್ಲಿ ಮತಪಟ್ಟಿ ಪರಿಷ್ಕರಣೆ ಆದಾಗ ಯಾರು ಈ ರಾಜ್ಯದವರು, ಯಾರು ಇಲ್ಲಿಯವರು, ಯಾರು ಹೊರಗಿನವರು ಅನ್ನುವಂಥ ಕ್ಲಾರಿಟಿ ಸಿಗುತ್ತೆ. ಆ ಮೂಲಕ ಯಾರ್ಯಾರು ನುಸುಳುಕೋರರು ಅಂದ್ರೆ ಇಲ್ಲಿ ಅಮಿತ್ ಶಾ ಒಂದು ಸೂಚನೆಯನ್ನು ಕೊಟ್ಟಿರೋದು, ಮುಂದಿನ ಚುನಾವಣೆ ಪಶ್ಚಿಮ ಬಂಗಾಳ ತಮಿಳುನಾಡು ಇರುತ್ತೆ. ಸೊ ಪಶ್ಚಿಮ ಬಂಗಾಳದಲ್ಲಿ ಹೆಚ್ಚಿನ ನುಸುಳುಕೋರರು ಬಾಂಗ್ಲಾದೇಶ್ ಭಾಗದಿಂದ ಬಂದಿರೋರಿದ್ದಾರೆ, ರೋಹಿಂಗ್ಯಾ ಇದ್ದಾರೆ. ಸೊ ಎಲ್ಲರನ್ನೂ ಕೂಡ ಹೊರಗಟ್ತೀವಿ ಅಂತ. ಇದಕ್ಕೆ ಮಮತಾ ದೀದಿ, ಮಮತಾ ಬ್ಯಾನರ್ಜಿ ಅದಕ್ಕೆ ಆಕ್ರೋಶ ವ್ಯಕ್ತಪಡಿಸ್ತಾರೆ. ಆದ್ರೆ ಚುನಾವಣಾ ಆಯೋಗ ತನ್ನ ಕೆಲಸವನ್ನ ಮಾಡುತ್ತೆ, ಮತಪಟ್ಟಿ ಪರಿಷ್ಕರಣೆ ಮಾಡುತ್ತೆ. ಯಾರ್ಯಾರನ್ನೆಲ್ಲ ತಾವು ಗೆಲ್ಲೋದಕ್ಕೋಸ್ಕರ ಬಂದು ಅವರಿಗೆ ರೇಷನ್ ಕಾರ್ಡ್ ಕೊಡಿಸಿ ಅವರಿಂದ ವೋಟ್ ತಗೋತಾ ಇದ್ದಾರೋ ಅವರಿಗೆಲ್ಲ ಕತ್ರಿ ಹಾಕಿ ಅವ್ರನ್ನ ಕಳಿಸಿ ಭಾರತೀಯರು, ಮೂಲ ಭಾರತೀಯರನ್ನ ಉಳಿಸ್ಕೊಂಡು ಆ ರಾಜ್ಯದವ್ರನ್ನ ಉಳಿಸ್ಕೊಂಡು ಬಹುಶಃ ಒಂದಷ್ಟು ಮತಪಟ್ಟಿ ಪರಿಷ್ಕರಣೆ ಆದಾಗ ಪ್ರತಿಭಟನೆಗಳು ಆಗ್ತವೆ. ಏನ್ ಬಿಹಾರದಲ್ಲಿ ಆಗಿತ್ತಲ್ಲ ಕಳೆದ ಲೋಕಸಭೆಯಲ್ಲ ಇದ್ರ ಬಗ್ಗೆ ಭಾರಿ ಹೋರಾಟ ಆಗಿತ್ತು, ಬಿಹಾರದಲ್ಲಿ ಮತಪಟ್ಟಿ ಪರಿಷ್ಕರಣೆಯಲ್ಲಿ ಅಕ್ರಮ ಆಗ್ತಾ ಇದೆ ಅನ್ನುವಂಥದ್ದು. ಸೊ ಇದು ರಾಹುಲ್ ಗಾಂಧಿ ಪ್ರತಿಭಟನೆಯನ್ನ ಮಾಡ್ತಾನೆ ಇದ್ದಾರೆ. ಇದು ಬಿಜೆಪಿಯ ಪಿತೂರಿ, ಏನು ಎಲೆಕ್ಷನ್ ಕಮಿಷನ್ ಬಿಜೆಪಿ ಜೊತೆ ಶಾಮೀಲಾಗಿದೆ, ಬಿಜೆಪಿ ಹೇಳಿದ್ದನ್ನು ಕೇಳ್ಕೊಂಡು ಅವರು ತಮಗ್ ಬೇಕಾದವ್ರನ್ನ ಉಳಿಸ್ಕೊಂಡು ಬೇರೆಯವ್ರನ್ನ ಮತಪಟ್ಟಿಯಿಂದ ಹೊರಗಡೆ ಇಡ್ತಾ ಇದ್ದಾರೆ, ಈ ಪರಿಷ್ಕರಣೆ ತುಂಬಾ ಅನ್ಯಾಯ ಆಗ್ತಾ ಇದೆ ಅನ್ನೋ ತರ. ಅಂದ್ರೆ ಇದಕ್ಕೇನು ಏನ್ ಹೇಳ್ತಾರೆ ಅಂದ್ರೆ, ಇನ್ನೇನ್ ಸೋಲಿಗೆ ಹತ್ರ ಬಂದಿದ್ದಾರೆ, ಬಿಹಾರದಲ್ಲಿ ಸೋಲೋದು ಖಚಿತ ಆಗಿದೆ ಕಾಂಗ್ರೆಸ್, ಅದಕ್ಕೆ ಒಂದು ಕಾರಣ ಹುಡುಕ್ತಾ ಇದ್ದಾರೆ ರಾಹುಲ್ ಗಾಂಧಿ. ಸೋತ ಮೇಲೆ ಒಂದು ಕಾರಣ ಕೊಡ್ಬೇಕಲ್ಲ. ನೋಡಿ, ನಾವ್ ಹೇಳಿದ್ವಿ ಮೊದ್ಲೇ ಬಿಜೆಪಿಯವರು ವೋಟ್ಗಳನ್ನ ಕದೀತಾರೆ, ಮತಪಟ್ಟಿ ಪರಿಷ್ಕರಣೆ ಮಾಡಿ ತಮಗ್ ಬೇಕಾದವ್ರನ್ನ ಉಳಿಸ್ಕೋತಾರೆ, ಬೇರೆಯವ್ರನ್ನ ಮತಪಟ್ಟಿಯಿಂದ ಹೊರಗಡೆ ತೆಗಿತಾರೆ, ಆಗ ನಮ್ಮ ವೋಟ್ಸ್ ಎಲ್ಲ ಹೋಗುತ್ತೆ, ನಾವು ಸೋಲ್ತೀವಿ ಅಂತ. ಆದ್ರೆ ಕೆಲವು ರಾಜ್ಯಗಳನ್ನ ಗೆದ್ದಾಗ ಇದ್ರ ಬಗ್ಗೆ ಮಾತೇ ಆಡೋದಿಲ್ಲ. ಈ ಕರ್ನಾಟಕದಲ್ಲಿ ಗೆದ್ರ, ತೆಲಂಗಾಣದಲ್ಲಿ ಗೆದ್ರ, ಆ ಗೆದ್ದಾಗ EVM hack ಬಗ್ಗೆ ಮಾತೇ ಆಡೋದಿಲ್ಲ, ಆಗ ಎಲ್ಲ ಸರಿ ಇರುತ್ತೆ. ಆದ್ರೆ ಸೋತ್ ಕೂಡ್ಲೆ ಓ EVM hack ಆಗಿತ್ತು, ಅಥವಾ ಮತಪಟ್ಟಿ ಪರಿಷ್ಕರಣೆಯಲ್ಲಿ ನೋಡಿದ್ರ ಇಲ್ಲಿ ಇಷ್ಟಿಷ್ಟು ಸಾವಿರ ಓಟ್ಗಳನ್ನ ಕಟ್ ಮಾಡಿದ್ದಾರೆ, ಸೊ ಇದು ವೋಟ್ ಚೋರಿ, ಇದೊಂಥರ ಅನುಮಾನ ಮೂಡಿಸುತ್ತೆ. ಅಲ್ಲ, ಬಿಜೆಪಿ ನಡೆ ಬಿಡಿ, ಬಿಜೆಪಿ ಕೇಂದ್ರದಲ್ಲಿ ಅಧಿಕಾರದಲ್ಲಿದೆ ಅಂತಂದ್ರೆ ಅದು ಹೇಳ್ದಾಗೇನೆ ಎಲೆಕ್ಷನ್ ಕಮಿಷನ್ ಕೇಳುತ್ತೆ ಅಂತ ಎಲ್ರಿಗೂ ಅನ್ಸುತ್ತೆ. ಮತ್ತೆ CBI ಆಗ್ಲಿ, IT ಆಗ್ಲಿ, ED ಆಗ್ಲಿ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಏನಿರುತ್ತೆ, ಅಥವಾ ಇನ್ಕಮ್ ಟ್ಯಾಕ್ಸ್ ಏನಿದೆ, ಅಥವಾ ಏನು CBI ಏನಿದೆ, ಇವೆಲ್ಲ ಕೂಡ ಬಿಜೆಪಿ ಸರ್ಕಾರದ, ಅಂದ್ರೆ ಬಿಜೆಪಿಯೇ ಸರ್ಕಾರ ನಡೆಸ್ತಾ ಇರೋದ್ರಿಂದ NDA ಮಿತ್ರ ಪಕ್ಷಗಳು ಬಿಜೆಪಿ ಅದನ್ನ ತನ್ನ ಹಿಡಿತಕ್ಕೆ ತಗೊಂಡು ಕೆಲಸ ಮಾಡಿಸ್ತಾ ಇದೆಯಾ ಅಂತ ಅನ್ನಿಸ್ತಾ ಇದೆ. ಯಾಕೆಂದ್ರೆ ಬಿಜೆಪಿ ಯಾವ್ಯಾವ ರಾಜ್ಯಗಳಲ್ಲಿ ಅಧಿಕಾರದಲ್ಲಿಲ್ವೋ ಅಲ್ಲೆಲ್ಲ ದಾಳಿ ಆಗ್ತವೆ. ಈಗ ಮೊನ್ನೆ ಮೊನ್ನೆ ವೀರೇಂದ್ರ ಪಪ್ಪಿ ಮೇಲೆ ದಾಳಿ ಆಯ್ತು, ಸೊ ಚಿತ್ರದುರ್ಗ ಶಾಸಕ, ಸೊ ಅವರ ಬಂಧನ ಆಯ್ತು, ಅವರ ಅಕ್ರಮ ಚಿನ್ನ ಹಣ ಇದೆಲ್ಲವನ್ನು ಕೂಡ ವಶಪಡಿಸ್ಕೊಳ್ಳಾಯ್ತು. ಯಾಕೆ ಬಿಜೆಪಿಯ ಏನು ಶ್ರೀಮಂತ ಶಾಸಕರ ಮೇಲೆ ದಾಳಿ ಆಗೋದಿಲ್ಲ? ಬಿಜೆಪಿಯ ಶಾಸಕರೆಲ್ಲರೂ ಕೂಡ ಹಾಗಾದ್ರೆ ಭಾರಿ ಪ್ರಾಮಾಣಿಕರ, ಅವರು ಅಕ್ರಮ ಆಸ್ತಿ ಮಾಡೇ ಇಲ್ವಾ? ಸೊ ಈ ಚರ್ಚೆಗಳು ಬಂದೇ ಬರ್ತವೆ. ಯಾಕೆಂದ್ರೆ ಟಾರ್ಗೆಟ್ ಮಾಡಿ ಅವ್ರನ್ನ ಏನು ಅರೆಸ್ಟ್ ಮಾಡ್ತಾರೆ, ಅವ್ರನ್ನ ಬಂಧಿಸ್ತಾರೆ ಅಂತ ಹೇಳಿದ್ರೆ ಇವೆಲ್ಲ ಕೂಡ ಬಿಜೆಪಿ ಮಾಡ್ಕೊಂಡಿರುವಂತ ತನಗ್ ಬೇಕಾದಾಗ ಮಾಡ್ಕೊಳ್ಳುತ್ತೆ ಅಂತ. ಅದು ಅತ್ಯಂತ ಸಹಜ. ಯಾವ ಪಕ್ಷ ಅಧಿಕಾರದಲ್ಲಿದೆಯೋ ಅವ್ರು ಅವ್ರಿಗೆ ಅನ್ಸಿದ್ದನ್ನೇ ಮಾಡೋದು. ಈಗ ನಾವು ಅದನ್ನ ವಿರೋಧಿಸಿನೇ ಹೇಳ್ತೀವಿ, ರಾಜ್ಯದಲ್ಲಿ ಕಾಂಗ್ರೆಸ್ ಕೂಡ ಅದನ್ನೇ ಮಾಡುತ್ತೆ, ತನಗೇನ್ ಬೇಕು ಅದನ್ನೇ ಮಾಡ್ಕೊಳ್ಳುತ್ತೆ. ಅವ್ರವ್ರ ಅಧಿಕಾರದಲ್ಲಿದ್ದಾಗ ಅವ್ರವ್ರು ಅವ್ರಿಗೆ ಬೇಕಾದ ಕೆಲಸವನ್ನು ಮಾಡ್ಕೋತಾರೆ. ಹಾಗಂತ ಅದು ಜನರಿಗೆ ಅನ್ಯಾಯ ಆಗಬಾರ್ದು ಅನ್ನೋದಷ್ಟೇ ನಮ್ಮ ಕಳಕಳಿ. ಈಗ ವೀರೇಂದ್ರ ಪಪ್ಪಿ ಬಂಧನ ಆಯ್ತು, ವೀರೇಂದ್ರ ಪಪ್ಪಿ ಅಕ್ರಮ ಹಣ, ಅಕ್ರಮ ಆಸ್ತಿ ಇದೆಲ್ಲ ಕೂಡ ವಶಪಡಿಸ್ಕೊಳ್ಳೋದು, ಅದ್ರ ಮೇಲೆ ವಿಚಾರಣೆ ನಡೆಸೋದು ಆಗ್ತಾ ಇದೆ ಅಂದ್ರೆ ಅದಾಗ್ಲಿ, ಅಕ್ರಮ ಅಲ್ವಾ ಅದು? ಅದೇ ರೀತಿ ಬೇರೆಯವ್ರ ಮೇಲೂ ಆಗ್ಲಿ. ಕರ್ನಾಟಕದಲ್ಲಿ ಕರ್ನಾಟಕ ಸರ್ಕಾರದವರು ಯಾರೋ ಒಂದು ವರ್ಗವನ್ನ ಟಾರ್ಗೆಟ್ ಮಾಡಿ ಅವರನ್ನು ಮಾತ್ರ ಏನು ಗಡಿಪಾರ್ ಮಾಡ್ತಾರೆ ಅಂದ್ರೆ, ಯಾವುದೋ ಒಂದು ವರ್ಗನ್ ಟಾರ್ಗೆಟ್ ಮಾಡ್ಕೊಂಡು ಅವರನ್ನು ಮಾತ್ರ ಅವ್ರ ಮೇಲೆ ಮಾತ್ರ ಸುಮೋಟೋ ಕೇಸ್ ದಾಖಲಿಸ್ತಾರೆ ಅಂತ ಹೇಳಿದ್ರೆ, ಯಾವುದೋ ಒಂದು ವರ್ಗದ ಮೇಲಿರುವಂತ ಕೇಸ್ಗಳನ್ನೆಲ್ಲ ವಾಪಸ್ ತೆಗಿತಾರೆ ಅಂದ್ರೆ ಇದನ್ನು ಒಪ್ಪೋದಿಕ್ಕಾಗಲ್ಲ. ಇದು ಕಾಂಗ್ರೆಸ್ ಮಾಡಿದ್ರು ಒಪ್ಪೋದಿಕ್ಕಾಗಲ್ಲ, ಬಿಜೆಪಿ ಮಾಡಿದ್ರು ಒಪ್ಪೋದಿಕ್ಕಾಗಲ್ಲ, ಅದು ತಪ್ಪು ಅನ್ಸುತ್ತೆ. ಆದ್ರೆ ED, IT, CBI ಇದೆಲ್ಲ ಕೂಡ ದಾಳಿ ಮಾಡಬೇಕು ಎಲ್ಲರ ಮೇಲೂ. ನಾನು ಹೇಳ್ತೀನಿಲ್ಲ, ಪ್ರತಿ ಗ್ರಾಮ ಪಂಚಾಯತಿ PDOಗಳ ಮನೆ ಮೇಲೆ ದಾಳಿ ಮಾಡಿದ್ರೆ ಇವತ್ತು ಸುಮಾರು ಕೋಟಿಗಳು ಒಂದೊಂದು, ಅಂದ್ರೆ ಎಲ್ಲಾ PDOಗಳು ಭ್ರಷ್ಟರು ಅಂತಲ್ಲ, ಬಹಳಷ್ಟು ಜನ PDOಗಳ ಮನೆಯಲ್ಲಿ ಕೋಟಿಗಟ್ಟಲೆ ಆಸ್ತಿ ಇರುವ ಮಟ್ಟಿಗೆ ಒಂದಷ್ಟು ಈಗಾಗಲೇ ಏನು ದಾಳಿಗಳಾದಾಗ, ಲೋಕಾಯುಕ್ತ ದಾಳಿಗಳಾದಾಗ ಹೊರಗಡೆ ಬಂದಿದ್ದು ಇದೆ. ಆಗ್ಬೇಕು, ಎಲ್ಲ ಕಡೆ ಭ್ರಷ್ಟಾಚಾರ ಏನು ಅಂತ್ಯ ಆಗಬೇಕು, ದಾಳಿ ಆಗ್ಬೇಕು. ಇದೆಲ್ಲ ನಾವು ಆಗ್ರಹಿಸೇ ಆಗ್ರಹಿಸ್ತೀವಿ, ಯಾರ ಪರನೂ ಇಲ್ಲ, ನಾವು ಜನರ ಪರ. ಸೊ ಹಾಗಾಗಿ ಅಮಿತ್ ಶಾ ಹೇಳಿರುವಂತದ್ದು ದೇಶಾದ್ಯಂತ ಮತಪಟ್ಟಿ ಪರಿಷ್ಕರಣೆ ಆಗುತ್ತೆ, ಕರ್ನಾಟಕದಲ್ಲಿ ಆಗುತ್ತಾ ಅಂತ ಬಂದಾಗ ಸದ್ಯಕ್ಕೆ ಆಗಲ್ಲ ಅನಿಸ್ತಾ ಇದೆ. ಯಾಕಂದ್ರೆ ಎಲ್ಲಿ ಸ್ಥಳೀಯ ಸಂಸ್ಥೆ ಚುನಾವಣೆಗಳಾಗ್ತಾ ಇದೆಯೋ ಅಲ್ಲಿ ಮತಪಟ್ಟಿ ಪರಿಷ್ಕರಣೆ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ. ಕರ್ನಾಟಕದಲ್ಲಿ ZPTP election ಸದ್ಯದಲ್ಲೇ ಇದೆ, BBMP election ಬರುವಂತ ಸಾಧ್ಯತೆ ಇದೆ. ಹಾಗಾಗಿ ಕರ್ನಾಟಕದಲ್ಲಿ ಎಸ್ಪೆಷಲಿ ZPTP election ಇರೋದ್ರಿಂದ ಇಲ್ಲಿ ಮತಪಟ್ಟಿ ಪರಿಷ್ಕರಣೆ ಸದ್ಯದಲ್ಲಿ ಆಗುವ ಲಕ್ಷಣ ಕಾಣಿಸ್ತಾ ಇಲ್ಲ. ಇದು ಸದ್ಯದ ಏನು ಈ ದೇಶದ ರಾಜಕೀಯ, ಏನು ಬಿಹಾರ್ ರಾಜಕೀಯ ಅಂತೂ ನಡೀತಾನೆ ಇದೆ, ಅದರ ಬಗ್ಗೆ ಹೇಳೋದೇ ಬೇಡ. ಬಿಹಾರ್ ರಾಜಕೀಯದಲ್ಲಿ ನಾವೀಗಾಗಲೇ ಹೇಳಿದೀವಿ, ಏನು RJD, Congress, Tejashwi Yadav ಮಾಡಿರುವಂತ ಘೋಷಣೆ, ಸರ್ಕಾರಿ ಉದ್ಯೋಗ ಇಲ್ಲದೆ ಇರುವಂತ ಪ್ರತಿ ಮನೆಗೂ ಒಂದು ಸರ್ಕಾರಿ ಉದ್ಯೋಗ ಹೇಗ್ ಕೊಡ್ತಾರೋ ಗೊತ್ತಿಲ್ಲ, ಆದ್ರೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದ್ ಕಡೆ ಅವರ ಅಣ್ಣ ತೇಜ್ ಪ್ರತಾಪ್ ಯಾದವ್ ಘೋಷಣೆ ಮಾಡ್ತಾ ಇದ್ದಾರೆ, ನಾನು ಏನು ಬಿಹಾರದ ಮಹುವಾದಲ್ಲಿ ಒಂದು ಕ್ರಿಕೆಟ್ ಸ್ಟೇಡಿಯಂ ಅನ್ನು ನಿರ್ಮಾಣ ಮಾಡಿ ಸೊ ಅಲ್ಲಿ ಭಾರತ ಪಾಕಿಸ್ತಾನ್ ಪಂದ್ಯ ಆಡಿಸ್ತೀನಿ ಅಂತ. ಇದು ಲಾಲೂ ಪ್ರಸಾದ್ ಯಾದವ್ ಮತ್ತು ಅವ್ರ ಪುತ್ರರಿಗೆ ಮಾತ್ರ ಬರುವ ಐಡಿಯಾ ಅನ್ಸುತ್ತೆ. ಲಾಲೂ ಪ್ರಸಾದ್ ಯಾದವ್ ಆದ್ರೂ ಸ್ವಲ್ಪ ಬುದ್ಧಿವಂತರಿದ್ರು, ಅವರ ಪುತ್ರ ಯಾಕೆ ಹಿಂಗಾದ್ರೋ ಗೊತ್ತಿಲ್ಲ. ಸೊ ತೇಜಸ್ವಿ ಯಾದವ್ ಅಷ್ಟೇನೆ. ಇವರು ಪಾಕಿಸ್ತಾನ್ ಭಾರತ ಕ್ರಿಕೆಟ್ ಪಂದ್ಯ ಆಡಿಸೋದಿಕ್ಕೆ ಅದು ಭಾರತ ಸರ್ಕಾರದ ಕೈಲಿದೆ, RJD ಕೈಯಲ್ಲಿಲ್ಲ ಅಥವಾ ಏನು JJD ಕೈಯಲ್ಲಿಲ್ಲ. ಜನಶಕ್ತಿ ಜನತಾದಳ ಪಕ್ಷವನ್ನ ಅವರು ಏನು ತೇಜಸ್ವಿ ಯಾದವ್ ಹೊರಗಡೆ ಬಿದ್ದ ನಂತರ ತೇಜ್ ಪ್ರತಾಪ್ ಯಾದವ್ ಮಾಡ್ಕೊಂಡಿರುವಂಥದ್ದು. ಅವರೇನೋ ಒಂದಷ್ಟು ಕ್ಷೇತ್ರಗಳನ್ನ ಗೆದ್ಕೊಂಡ್ ಕೂಡಲೇ ಬಿಹಾರದಲ್ಲಿ ಅಧಿಕಾರ ಹಿಡಿತಾರೆ ಅಂತಲ್ಲ, ಅಥವಾ ಬಿಹಾರದಲ್ಲಿ ಅಧಿಕಾರ ಹಿಡಿದ ಕೂಡಲೇ ಕೇಂದ್ರ ಸರ್ಕಾರ ಅವ್ರ ಮಾತು ಕೇಳುತ್ತೆ ಅಂತಲ್ವಲ್ಲ. ಅವರು ಏನೋ ಶಾಸಕರೋ ಮಂತ್ರಿನೋ ಆದ ಕೂಡಲೇ ಬಿಹಾರದಲ್ಲಿ ಕ್ರೀಡಾಂಗಣ ಮಾಡಿ ಭಾರತ ಪಾಕಿಸ್ತಾನ ಪಂದ್ಯ ಆಡ್ಸೋದಕ್ಕಾಗತ್ತಾ? ಇಲ್ಲ, ಅದು ಕೇಂದ್ರ ಸರ್ಕಾರದ ಕೈಲಿರುತ್ತೆ. ಭಾರತ ಪಾಕಿಸ್ತಾನ ಟೀಮ್ಗಳು ಹ್ಯಾಂಡ್ ಶೇಕೆ ಮಾಡ್ತಾ ಇಲ್ಲ, ಇನ್ನು ಭಾರತದೊಳಗಡೆ ಪಾಕಿಸ್ತಾನ ಕರೆಸಿ ಕ್ರಿಕೆಟ್ ಆಡ್ತಾರ? ಪಾಕಿಸ್ತಾನ ಏನೋ ಮರ್ಯಾದೆ ಬಿಟ್ಟು ಬರಕ್ ರೆಡಿ ಇರ್ಬೋದು, ಆದ್ರೆ ಭಾರತ ಕರೆಸ್ಕೊಳ್ಳಲ್ವೇ? ಭಯೋತ್ಪಾದನೆ ಮಾಡುವಂತ ರಾಷ್ಟ್ರವನ್ನ, ಅಲ್ಲಿನ ಕ್ರೀಡೆಯನ್ನ ಎನ್ಕರೇಜ್ ಮಾಡುವಂತ ದಡ್ಡತನವನ್ನ ಭಾರತ ಯಾವತ್ತೂ ಮಾಡೋದಿಲ್ಲ. ಭಾರತದಲ್ಲಿ ಅಂದ್ರೆ BJP ನೇತೃತ್ವದ NDA ಸರ್ಕಾರ ಇರುವವರೆಗೂ ಅದು ಸಾಧ್ಯ ಇಲ್ಲ. ಗೊತ್ತಿಲ್ಲ ಅದಾದ ನಂತರ ಏನಾಗುತ್ತೋ, ಭಾರತದ ನಿಲುವೇನಾಗಿರುತ್ತೋ ಅಂತ. ಹಾಗಾಗಿ ಸದ್ಯಕ್ಕೆ ತೇಜ್ ಪ್ರತಾಪ್ ಯಾದವ್ ಅವರ ಈ ಹೇಳಿಕೆ ಬಗ್ಗೆ ಚರ್ಚೆಗಳಾಗ್ತಾ ಇದಾವೆ. ಇದು ಸಾಧ್ಯ ಇಲ್ಲ, ತಮಾಷೆ ಅಂತ ಅನ್ಸುತ್ತೆ. ಈ ಹೀಗೆ ಮಾತಾಡೋದೆಲ್ಲ ಸುಮ್ಮನೆ ರಾಜಕೀಯ. ಪಾಪ ಬಿಹಾರ ಜನ ದಡ್ರಿದ್ರೆ ಅವ್ರನ್ನ ನಂಬಿಸ್ಬೇಕು, ಬಿಹಾರದ ಜನ ಬುದ್ಧಿವಂತರಿದ್ದಾರೆ. ಸೊ ಇದು ಚರ್ಚೆ ಆಗ್ತಾ ಇರುವಂತ ದೇಶದ ವಿಚಾರ. ಇನ್ನು ಕ್ರಿಕೆಟ್ಗೆ ನಾವು ಹೋಗ್ಲೇಬೇಕು. ನಾನು ನಿಮಗೆ ಹೇಳಿದ್ದೆ, ನಿನ್ನೆ ಪಂದ್ಯ SCG ಅಲ್ಲಿ ಸಿಡ್ನಿ ಕ್ರಿಕೆಟ್ ಗ್ರೌಂಡ್, ಅಬ್ಬಬ್ಬಬ್ಬ ಎಂತ ಮ್ಯಾಚ್ ಇತ್ತು, ಅದ್ಭುತ. 237 ರನ್ ಅಲ್ಲಿ ಭಾರತದ ಬೌಲಿಂಗ್ ದಾಳಿ ಅದ್ಭುತವಾಗಿತ್ತು. ಏನು 236 ರನ್ಗೆ ಆಸ್ಟ್ರೇಲಿಯಾವನ್ನು ಕಟ್ಟಿ ಹಾಕಿದ್ದೆ ಒಂದು ಸಖತ್ತಾದಂತ ಒಂದು ಫಸ್ಟ್ ಇನ್ನಿಂಗ್ಸ್ ಅದ್ಭುತವಾಗಿತ್ತು. ಟಾಸ್ ಗೆದ್ದಂತ ಆಸ್ಟ್ರೇಲಿಯಾ, ಭಾರತ 18ನೇ ಬಾರಿ ಟಾಸ್ ಅನ್ನ ಸೋತಿದೆ ಸ್ವಾಮಿ. ಒನ್ ಡೇ ಎಲ್ಲಿ 18ನೇ ಬಾರಿ ಟಾಸ್ ಅನ್ನ ಸೋತಿರುವಂತದ್ದು ಮೊದಲ ಬಾರಿ. ಸೊ ಭಾರತಕ್ಕೇನೋ ಲಕ್ಕೇ ಇಲ್ವೇನೋ, ಮೊದಲ ಎರಡು ಪಂದ್ಯ ಅಂತೂ ಬ್ಯಾಡ್ ಲಕ್ ಸೋತೋದ್ರು. ನಾನು ಮೊದಲನೇ ಎರಡು ಪಂದ್ಯ ಸೋತಾಗ ಹಿಂದೆಯಿಂದನೂ ಹೇಳ್ತಾ ಬರ್ತಿದ್ದೀನಿ, ಭಾರತದ ಫೀಲ್ಡಿಂಗ್ ಎಫಿಷಿಯನ್ಸಿ ಸಿಕ್ಕಾಪಟ್ಟೆ ಲೋ ಇದೆ ಅಂತೇಳಿ. ಭಾರತದ ಫೀಲ್ಡಿಂಗ್ ಎಫಿಷಿಯನ್ಸಿ ಬಗ್ಗೆ ಪದೇ ಪದೇ ಪ್ರಶ್ನೆ ಮೂಡ್ತಾ ಇದ್ದಾವೆ. ಸೊ ಈ ಫೀಲ್ಡಿಂಗ್ ಎಫಿಷಿಯನ್ಸಿನ ಇಂಪ್ರೂವ್ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಏನ್ ಮಾಡ್ತಾರೆ? ಈಗ ಫೀಲ್ಡಿಂಗ್ ಅಲ್ಲಿ the best ಅನ್ಸ್ಕೊಂಡಿದ್ದಂತ ರವೀಂದ್ರ ಜಡೇಜಾ ಎಲ್ಲ ಕಡೆ ಅವೈಲಬಲ್ ಇಲ್ಲ. ಅವ್ರಿಗಾಗ್ಲೇ ಫಾರ್ಮ್ಯಾಟ್ ಅಲ್ಲಿ ಆಡೋದನ್ನ ಈಗಾಗ್ಲೇ ಅವರು ಟೆಸ್ಟು T20 format retire ಆಗಿದ್ದಾರೆ, ಅಲ್ಲ one day T20 format retire ಆಗಿದ್ದಾರೆ. ಸೊ ಈ ರವೀಂದ್ರ ಜಡೇಜಾ, ವಿರಾಟ್ ಕೊಹ್ಲಿ ಇಲ್ಲ ಅಂತ ಹೇಳಿದ್ರೆ ಇಂಡಿಯನ್ ಟೀಮ್ ಫೀಲ್ಡಿಂಗ್ ಅಲ್ಲಿ ಅರ್ಧ ವೀಕ್ ಆಗಿ ಹೋಗ್ಬಿಡುತ್ತೆ. ಈ ಪರಿಸ್ಥಿತಿಯಲ್ಲಿ ನಿನ್ನೆ ಪಂದ್ಯದ ಬಗ್ಗೆ ಹೋಗೋದಾದ್ರೆ, ಪಂದ್ಯ ಗೆಲ್ಲೋದಕ್ಕೆ ಕಾರಣ ಆಗಿದ್ದು ಭಾರತದ ಬೌಲಿಂಗ್ ದಾಳಿ ಅಂತ ಹೇಳ್ಬೋದು. ಹಾಗೆ ಬ್ಯಾಟಿಂಗ್ ಕೂಡ ಹೇಳ್ಬೇಕಾಗಿನೇ ಇಲ್ಲ. ಭಾರತದ ಆಧಾರ ಸ್ತಂಭ ದಶಕಗಳಿಂದ ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಇಬ್ರು ಹೆಂಗ್ ನಿಂತ್ಕೊಂಡ್ರು ಅಂತ ಹೇಳಿದ್ರೆ ಗ್ರೇಟ್ ವಾಲ್ ತರ ನಿಂತ್ಕೊಂಡ್ರು. ಆಸ್ಟ್ರೇಲಿಯಾದ ಬೌಲರ್ಗಳನ್ನ ಕೊನೆಯವರೆಗೂ ಕಾಡಿದ್ರು. ಇನ್ನೂ ಕೂಡ 10 ಓವರ್ಗಳಿಗಿಂತ ಹೆಚ್ಚಿರುವಾಗ 38 ಓವರಲ್ಲೇನೆ ಹೊಡೆದಾಕಿದ್ರು, 39ನೇ ಓವರ್ಗೆನೆ ಹೊಡೆದಾಕಿದ್ರು ಅಂತ ಅನ್ಸುತ್ತೆ. ರೋಹಿತ್ ಶರ್ಮಾ ಎಂತ ಬ್ಯಾಟಿಂಗ್ ಮಾಡಿದ್ರು, ಎಂತ ಪವರ್ ಇತ್ತು ಅವರ ಹಿಟ್ಟಿಂಗ್ ಅಲ್ಲಿ. ನಿಜವಾಗ್ಲೂ ರೋಹಿತ್ ಶರ್ಮಾ ನಾನು ಮುಂದಿನ ವರ್ಲ್ಡ್ ಕಪ್ ವರ್ಗೂ ಆಡ್ತೀನಿ ಅಂತ ಸ್ಟೇಟ್ಮೆಂಟ್ ಮಾಡ್ತಾ ಇದ್ದಾರೆ. ಫ್ಯಾನ್ಸ್ ಏನ್ ಅಂದ್ಕೊಂಡಿದ್ರು ಅದನ್ನ ಮಾಡಿ ತೋರಿಸಿದ್ದಾರೆ. ನನ್ನನ್ನ ಅಂಡರ್ ಎಸ್ಟಿಮೇಟ್ ಮಾಡ್ತಾ ಇದ್ದೀರಾ. 38 ವರ್ಷ ಅಂದ್ರೆ ಏನ್ ಅಂದ್ಕೊಂಡಿದ್ದೀರಾ? 38 ವರ್ಷ ಅಂದ್ರೆ ರಿಟೈರ್ಮೆಂಟ್ ಏಜ್ ಅಲ್ಲ. ಪ್ಯಾಷನ್ ಇದ್ದವನು 40 ಆದ್ರೂ ಆಡ್ತಾನೆ ಅನ್ನೋದನ್ನ ಪ್ರೂವ್ ಮಾಡಿದ್ರು ರೋಹಿತ್ ಶರ್ಮಾ. ಫಿಟ್ ಆಗಿದ್ದಾರೆ ಇನ್ನೂ ಕೂಡ, ಅಂದ್ರೆ ಫಿಟ್ನೆಸ್ ಅನ್ನ ಇನ್ನು ಹೆಚ್ಚಿಸ್ಕೊಳ್ತಾ ಇದ್ದಾರೆ, ತೂಕ ಕಡಿಮೆ ಮಾಡ್ಕೋತಾ ಇದ್ದಾರೆ ಅಂತ ಈಗಾಗ್ಲೇ ಸುದ್ದಿ. ಇನ್ನು ವಿರಾಟ್ ಕೊಹ್ಲಿ ಎಂದಿನಂತೆ ತಮ್ಮ ಬ್ಯಾಟಿಂಗ್ ಅಲ್ಲಿ ಕನ್ಸಿಸ್ಟೆಂಟ್ ಆಗಿ ಮಾಡಿದ ದಾಖಲೆಗಳು ಒಂದ ಎರಡ. ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ. ರೋಹಿತ್ ಶರ್ಮಾ 50ನೇ ಶತಕವನ್ನ ಹೊಡೆದ್ರು. ಸೊ ವಿರಾಟ್ ಕೊಹ್ಲಿ ಒನ್ ಡೇ ಅಲ್ಲಿ ಸೆಕೆಂಡ್ ಹೈಯೆಸ್ಟ್ ಸಚಿನ್ ತೆಂಡೂಲ್ಕರ್ ನಂತರ. ಕುಮಾರ್ ಸಂಗಕ್ಕಾರ ಅವರ ರನ್ ಅನ್ನ ಬೀಟ್ ಮಾಡಿ ಸಚಿನ್ ತೆಂಡೂಲ್ಕರ್ ನಂತರದ ಸ್ಥಾನದಲ್ಲಿ ಹೋಗಿ ನಿಂತ್ಕೊಂಡ್ರು.
ಶತಕ, ಅರ್ಧ ಶತಕದಲ್ಲಿ 75ನೇ ಅರ್ಧ ಶತಕವನ್ನು ವಿರಾಟ್ ಕೊಹ್ಲಿ ಗಳಿಸಿದ್ದು. ದಾಖಲೆಗಳು ಒಂದ ಎರಡ. ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಗ್ರೌಂಡಿಗೆ ಇಳಿತಾರೆ ಅಂದ್ರೆ ಮೈಲ್ ಸ್ಟೋನ್ ಅನ್ನ, ಮೈಲಿಗಲ್ಲುಗಳನ್ನ ಮಾಡ್ತಾರೆ ಅಂತಾನೆ ಅರ್ಥ. ಮೈಲಿಗಲ್ಲುಗಳನ್ನ ಪ್ರತಿ ಪಂದ್ಯದಲ್ಲಿ ಕೂಡ ಅವರು ನೆಡ್ತಾರೆ ಅಂತ ಹೇಳ್ಬೋದು. ಹಾಗಾಗಿ ಪಂದ್ಯ ಒಂಥರ ಯಾರೆಲ್ಲ ಫ್ಯಾನ್ಸ್ ತುಂಬಾ ಬೇಜಾರಲ್ಲಿದ್ರು ನೋಡಿ, ಏನ್ ರೋಹಿತ್ ಶರ್ಮಾ ವಿರಾಟ್ ಕೊಹ್ಲಿ ಮುಗ್ದೋಯ್ತು, ಇನ್ ರಿಟೈರ್ಮೆಂಟು, ಈ ಸೀರೀಸ್ ಆಡ್ಲಿಲ್ಲ ಅಂದ್ರೆ ಅವ್ರನ್ನ ಕಡೆಗಣಿಸ್ಬಿಡ್ತಾರೆ ಏನು. ಯಾಕೆ ಈ ಆತಂಕ ಇತ್ತು ಅಂದ್ರೆ ಅವ್ರನ್ನ ಏನು ಕ್ಯಾಪ್ಟನ್ಸಿಯಿಂದ ಕೆಳಗಿಳಿಸಿದ್ರು, ಶುಭ್ಮನ್ ಗಿಲ್ ಕ್ಯಾಪ್ಟನ್ಸಿ ಕೊಟ್ರು. ಏನ್ ರುತ್ಲೆಸ್ ನಿರ್ಧಾರ ಅಲ್ವಾ? ರೋಹಿತ್ ಶರ್ಮಾ ಎಂತ ಕ್ಯಾಪ್ಟನ್ನು, ಎಷ್ಟೆಷ್ಟು ಪಂದ್ಯಗಳಲ್ಲಿ ಭಾರತವನ್ನು ಅದ್ಭುತವಾಗಿ ಮುನ್ನಡೆಸಿದ್ದಾರೆ. ಅವ್ರ ಕ್ಯಾಪ್ಟನ್ಸಿನೇ ತೆಗೆದು ಬಿಟ್ರಲ್ಲ. ಸೊ ಚೆನ್ನಾಗ್ ಆಡ್ಲಿಲ್ಲ ಅಂದ್ರೆ ಅವ್ರನ್ನ ಟೀಮಿಂದನೂ ತೆಗೆದು ಬಿಡ್ತಾರೆ, 15 ಮೆಂಬರ್ ಸ್ಕ್ವಾಡ್ ಇಂದನೂ ರುತ್ಲೆಸ್ ಆಗಿ ಹೊರಗಡೆ ಇಡ್ತಾರೆ ಅಂತ ಅನ್ಕೊಂಡಿದ್ರು. ಯಾವ ಕರುಣೆನೂ ತೋರ್ಸಲ್ಲ ಅಂತ. ಆದ್ರೆ ಅವರಿಬ್ರು ಪ್ರೂವ್ ಮಾಡ್ಕೊಂಡ್ರೆ ಮಾತ್ರ ಉಳಿಬೋದು ಅನ್ಕೊಂಡಿದ್ರು. ಪ್ರೂವ್ ಮಾಡ್ಕೊಂಡ್ರು ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ. ನಾವು ಇನ್ನೂ ಆಡ್ತೀವಿ, ನಮಗಿನ್ನೂ ಕೂಡ ಎನರ್ಜಿ ಇದೆ, ನಮ್ಗಿನ್ನೂ ಕೂಡ ಪ್ಯಾಷನ್ ಇದೆ ಅಂತ ಪ್ರೂವ್ ಮಾಡ್ಕೊಂಡ್ರು. ಸೊ SCG ground ಅಲ್ಲಿ ಎಲ್ರು ಭಾರತೀಯರೇ ಹೆಚ್ಚು ಕಾಣಿಸ್ತಾ ಇದ್ರು. ಎಷ್ಟು ಎಂಜಾಯ್ ಮಾಡಿದ್ರು ಅಂದ್ರೆ ಇವರಿಬ್ರು ಕೂಡ. ಶುಭ್ಮನ್ ಗಿಲ್ ಔಟ್ ಆಗೋದ್ರು, ಅದಾದ್ಮೇಲೆ 20, 20, 21, 30 ರನ್ ಏನೋ ಹೊಡೆದು ಔಟ್ ಆಗೋದ್ರು. ಅದಾದ್ಮೇಲೆ ಇವರಿಬ್ಬರೇ ಇಡೀ ಮ್ಯಾಚ್ ಅನ್ನ ಫಿನಿಶ್ ಮಾಡಿದ್ರು. ವಿರಾಟ್ ಕೊಹ್ಲಿ 70, 75 ಈ ಸ್ಕೋರ್, ಏನ್ ಕನ್ಸಿಸ್ಟೆನ್ಸಿ ತೋರಿಸಿದ್ರು, ಏನ್ ಸ್ಕಿಲ್ಲು. ಮತ್ತೊಮ್ಮೆ ಇವರಿಬ್ರು ಬ್ಯಾಟ್ ಮಾಡೋದನ್ನ ನೋಡೋದೇ ಚಂದ. ರೋಹಿತ್ ಶರ್ಮಾ ಅವರ ಆ ಒಂದು ಫಿಯರ್ಲೆಸ್ ಬ್ಯಾಟಿಂಗ್ ಇದೆಯಲ್ಲ, ಯಾರೇ ಬೌಲ್ ಹಾಕ್ಲಿ, ವಿರಾಟ್ ಕೊಹ್ಲಿ ಕ್ಯಾಲ್ಕುಲೇಟಿವ್ ಆಗಿ ಆಡ್ತಾರೆ, ಆದ್ರೆ ರೋಹಿತ್ ಶರ್ಮಾ ನೋ ಕ್ಯಾಲ್ಕುಲೇಷನ್. ಅವರು ಬಾಲ್ ಇರೋದೇ ಹೊಡೆಯೋದಕ್ಕೆ ಅನ್ನೋ ತರ ವೀರೇಂದ್ರ ಸೆಹ್ವಾಗ್ ಅವ್ರ ಸ್ಟೈಲ್ ಅಲ್ಲಿ ಬ್ಯಾಟ್ ಮಾಡ್ತಾರೆ. ಇದೇ ಅಲ್ವಾ ಭಾರತನ ಈ ಕ್ರಿಕೆಟ್ ಅಲ್ಲಿ ಚಾಂಪಿಯನ್ ಆಗಿಸಿ ಇಲ್ಲಿವರೆಗೂ ತಂದಿರೋದು. ಸೊ ಸಖತ್ ಫ್ಯಾನ್ಸ್ ಎಂಜಾಯ್ ಮಾಡಿದ್ರು, ಜೊತೆಗೆ ಫ್ಯಾನ್ಸ್ಗೆ ಒಂಚೂರು ಖುಷಿ ಆಯ್ತು, ಧೈರ್ಯ ಬಂತು. ಇಲ್ಲ ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ 2027 ವರ್ಲ್ಡ್ ಕಪ್ ಅನ್ನ ಆಡ್ತಾರೆ, ಆಡಬೇಕು ಅಂತೇಳಿ. ಇನ್ನ ಮುಂದಿನ ಸೀರೀಸ್ ಇರೋದು ನವೆಂಬರ್ಗೆ, ನವೆಂಬರ್ 30ಕ್ಕೆ, ಅದು ಸೌತ್ ಆಫ್ರಿಕಾ ಮೇಲೆ ಭಾರತದಲ್ಲೇ ಇರುವಂತ ಪಂದ್ಯ. ಸೊ ಹಾಗಾಗಿ ಇನ್ನ ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಅವರ ಬ್ಯಾಟಿಂಗ್ ಅನ್ನ ಮತ್ತೆ ಅವ್ರ ಗ್ರೌಂಡ್ಗೆ ಇಳಿಯೋದನ್ನ ನೋಡೋದಿಕ್ಕಾಗದೆ ಇನ್ನೊಂದು ತಿಂಗಳಾದ್ಮೇಲೆ. ಸೊ ನವೆಂಬರ್ 30ರ ಪಂದ್ಯದಲ್ಲಿ ಸೌತ್ ಆಫ್ರಿಕಾ ಮೇಲೆ, ಅದು ರಾಂಚಿ, ವಿಶಾಖಪಟ್ಟಣಮಲ್ಲೆಲ್ಲ ಮ್ಯಾಚ್ಗಳಿದಾವೆ, 3 ಪಂದ್ಯಗಳಿದಾವೆ. ಹಾಗಾಗಿ ಭಾರತದ ಒಳಗೇನೆ ಇವರಿಬ್ಬರ ಮತ್ತೆ ಬ್ಯಾಟಿಂಗ್ ಅಬ್ರವನ್ನ ಇನ್ನೊಂದು ತಿಂಗಳು ಬಿಟ್ಟು ನೋಡ್ಬೋದು. ಅಲ್ಲಿವರೆಗೂ ಫ್ಯಾನ್ಸ್ ಕಾಯಲೇಬೇಕು. ಇದು ಕ್ರಿಕೆಟ್ನ ಹವಾ. ಆದ್ರೆ ಇವತ್ತು ಭಾರತ ಬಾಂಗ್ಲಾದೇಶ ಒಂದು ಕೊನೆಯ ಲೀಗ್ ಪಂದ್ಯ ಇದೆ ಭಾರತಕ್ಕೆ. ಸೊ ಮಹಿಳಾ ವಿಶ್ವಕಪ್ನ ಕೊನೆಯ ಲೀಗ್ ಪಂದ್ಯ. ಭಾರತ ಕಳೆದ ಪಂದ್ಯದಲ್ಲಿ ನ್ಯೂಜಿಲೆಂಡ್ ಅನ್ನ ಯಾವ ರೀತಿ ಸೋಲಿಸಿ ಏನು ಸೂಪರ್ 4ಗೆ ಕ್ವಾಲಿಫೈ ಆಯಿತು, ನಾಕ್ಔಟ್ಗೆ ಕ್ವಾಲಿಫೈ ಆಯಿತು ಅನ್ನೋದನ್ನ ನೋಡಿದ್ವಿ. ಅದ್ಭುತವಾಗಿ ಬ್ಯಾಟಿಂಗ್ ಮಾಡಿದ್ರು ಸ್ಮೃತಿ ಮಂದಾನ, ಪ್ರತೀಕಾ ರಾವಲ್ ಇಬ್ರು ಕೂಡ ಓಪನರ್ಸ್ ಶತಕವನ್ನ ಬಾರಿಸಿ ಭಾರತವನ್ನ ಪಾರ್ ಮಾಡಿದ್ರು ಅಂತ ಹೇಳ್ಬೋದು. ಇಲ್ಲಾಂದ್ರೆ ಭಾರತ ನ್ಯೂಜಿಲೆಂಡ್ ಎದುರು ಸೋತಿದ್ರೆ ಆಮೇಲೆ ಬಾಂಗ್ಲಾದೇಶ್ ಮೇಲೆ ಗೆದ್ದು ಸರ್ಕಸ್ ಮಾಡ್ಬೇಕಾಗಿತ್ತು, ನ್ಯೂಜಿಲೆಂಡ್ಗೆ ಚಾನ್ಸ್ ಸಿಗ್ತಾ ಇತ್ತು. ಆದ್ರೆ ಭಾರತ ಅದ್ಭುತವಾಗಿ 300+ ರನ್ ಅನ್ನ ಸ್ಕೋರ್ ಮಾಡಿ, ಆದ್ರೆ ಬೌಲಿಂಗ್ ಅಲ್ಲಿ ಯಾಕೋ ಭಾರತ ಅಷ್ಟೊಂದು ಇಫೆಕ್ಟಿವ್ ಅಂತ ಅನ್ನಿಸ್ತಾ ಇಲ್ಲ. ಸೊ ಆದ್ರೂ ನ್ಯೂಜಿಲೆಂಡ್ ಅವರು ಬ್ಯಾಟಿಂಗ್ ಅಲ್ಲಿ ಚೆನ್ನಾಗಿ ಮಾಡಿದ್ರು, ಆದ್ರೆ DLS ಭಾರತಕ್ಕೆ ಹೆಲ್ಪ್ ಮಾಡ್ತು, ಮಳೆ ಬಂದಿದ್ದು. ಆದ್ರೂ ಭಾರತದ ಸ್ಕೋರ್ ಅನ್ನ ಮ್ಯಾಚ್ ಮಾಡಕ್ ಕಷ್ಟ ಆಗ್ತಾ ಇತ್ತು ಅಂತ ಅನಿಸ್ತು ನ್ಯೂಜಿಲೆಂಡ್ಗೆ. ಬೌಲಿಂಗ್ ತಕ್ಕ ಮಟ್ಟಿಗೆ ಚೆನ್ನಾಗಿತ್ತು, ಆದ್ರೆ ಇನ್ನೂ ಇಂಪ್ರೂವ್ ಆಗಬೇಕು ಬೌಲಿಂಗ್ ಅಂಡ್ ಫೀಲ್ಡಿಂಗ್. ಸೊ ಇವತ್ತು ಬಾಂಗ್ಲಾದೇಶ್ ವಿರುದ್ಧದ ಪಂದ್ಯ ನಡೀತಾ ಇದೆ. ಭಾರತ ಸಹಜವಾಗಿ ಬಾಂಗ್ಲಾದೇಶ ಅಂತ ಸೋಲಿಸ್ತಾರೆ ಅಂತ ಅನ್ಕೋಬಹುದು, ಯಾಕಂದ್ರೆ ಪೊಟೆನ್ಷಿಯಲ್ ಹಂಗಿದೆ ಭಾರತದ ತಂಡ ಬಾಂಗ್ಲಾದೇಶ್ಗಿಂತ. ಬಾಂಗ್ಲಾದೇಶ್ ಬೌಲಿಂಗ್ ಅಲ್ಲಿ ತುಂಬಾ ಚೆನ್ನಾಗಿದ್ದಾರೆ, ಭಾರತ ಬ್ಯಾಟಿಂಗ್ ಅಲ್ಲಿ ತುಂಬಾ ಚೆನ್ನಾಗಿದ್ದಾರೆ. ನೋಡೋಣ, ಪೈಪೋಟಿ ಚೆನ್ನಾಗಿರುತ್ತೆ. ಆದ್ರೆ ಬಾಂಗ್ಲಾದೇಶ್ ಸೋಲಿಸಿದ್ರೆ ಭಾರತ ತುಂಬಾ ಏನು ಕಾನ್ಫಿಡೆಂಟ್ ಆಗಿ ಸೂಪರ್ 4ಗೆ ನಾಕ್ಔಟ್ಗೆ ಹೋಗ್ತಾರೆ. ಫಿಕ್ಸ್ ಆಗಿದೆ ಆಸ್ಟ್ರೇಲಿಯಾ ಮೇಲೆ ಸೆಮಿಫೈನಲ್. ಭಾರತ ತನ್ನೆಲ್ಲ ಶಕ್ತಿ ಪ್ರಯೋಗಿಸಿ ಆಸ್ಟ್ರೇಲಿಯಾನ್ ಸೋಲಿಸಬೇಕು, ಆಗ ಮಾತ್ರ ಫೈನಲ್ಗೆ ಹೋಗೋದಿಕ್ಕೆ ಸಾಧ್ಯ. ಸೊ ಇದು ಮಹಿಳಾ ವಿಶ್ವಕಪ್ ಪಂದ್ಯದ ವಿಚಾರ ಅಂತಾದ್ರೆ, ಇದು ಕ್ರಿಕೆಟ್ನ ಒಂದು ವಿಚಾರ ಅಂತಾದ್ರೆ, ಮತ್ತೊಂದ್ ಕಡೆ ನಾವು ಸಿನಿಮಾಗೆ ಹೋಗ್ಬೇಕು. ಸಿನಿಮಾ ಇದೇ ಅಕ್ಟೋಬರ್ 31ಕ್ಕೆ ಒಳ್ಳೊಳ್ಳೆ ಸಿನಿಮಾಗಳಿದೆ. ತಾಜ್ ಸ್ಟೋರಿ ನಾನು ಹೇಳಿದ್ದೆ ನಿಮ್ಗೆ, ತಾಜ್ ಮಹಲ್ನ ಹಿಸ್ಟ್ರಿಯನ್ನ ಕೆದಕುವಂತ ತಾಜ್ ಸ್ಟೋರಿ ಕಾಂಟ್ರವರ್ಷಿಯಲ್ ಆದಂತ ಕತೆ ತೆರೆಗೆ ಬರ್ತಾ ಇದೆ. ಇದನ್ನ ನಾನು ಹೇಳಿದ್ದೆ. ಬಟ್ ಈಗ ಹೇಳ್ತಾ ಇರೋದು ಬಾಹುಬಲಿ ಎಪಿಕ್ ಬರ್ತಾ ಇದೆ. ಅಂದ್ರೆ Baahubali the beginning, Baahubali the conclusion ಆಗಿತ್ತು. ಇವೆರಡನ್ನ ಸೇರಿಸಿ ಒಂದು ಸಿನಿಮಾ ಮಾಡಿದ್ರೆ, ಸೊ ಕಟ್ಟಪ್ಪ ಯಾಕೆ ಬಾಹುಬಲಿನ ಕೊಂದ ಅಂತ ಅನ್ನೋದು ಬಾಹುಬಲಿ the beginning ಅಲ್ಲಿ ಒಂಥರ ವೈರಲ್ ಆಗಿತ್ತು, ಟ್ರೆಂಡ್ ಆಗಿತ್ತು. ಅದು 2015ಕ್ಕೆ ಬಂದ್ರೆ 2017ರವರೆಗೆ 2 ವರ್ಷ ಕಾಯ್ಬೇಕಾಗಿತ್ತು ಯಾಕೆ ಬಾಹುಬಲಿಯನ್ನ ಕಟ್ಟಪ್ಪ ಕೊಂದ ಅನ್ನೋದನ್ನ ತಿಳ್ಕೊಳ್ಳೋಕೆ. ಆದ್ರೆ ಈಗ ಕಾಯ್ಬೇಕಾಗಿಲ್ಲ. ಅಕ್ಟೋಬರ್ 31ಕ್ಕೆ ಈಗಾಗಲೇ ಟಿಕೆಟ್ ಬುಕಿಂಗ್ ಸಿಕ್ಕಾಬಟ್ಟೆ 50,000 ಟಿಕೆಟ್ ಬುಕಿಂಗ್ ಆಗಿದೆಯಂತೆ. ಸೊ ಆ ಸುದ್ದಿ ಬರ್ತಾ ಇದೆ. ಬಾಹುಬಲಿ the EPIC ಎರಡನ್ನು ಸೇರಿಸಿ ಮಾಡಿರುವಂತ ಸಿನಿಮಾ. ಮುಂದಿನ ದಿನಗಳಲ್ಲಿ ನೋಡಿ ಇದು ಒಂದು ಟ್ರೆಂಡ್ ಆಗ್ಬೋದು. ಪ್ಯಾನ್ ಇಂಡಿಯಾ ಅಂತ ಏನ್ ಬಾಹುಬಲಿ ಟ್ರೆಂಡ್ ಮಾಡ್ತಲ್ಲ, ಅದಾದ್ಮೇಲೆ ಎಲ್ಲವೂ ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ, ಅದು part 1 part 2 prequel sequel ಬಂತು. ಅದೇ ರೀತಿ KGF ಕೂಡ KGF combined KGF ಆಗಿ KGF ಏನೋ ಆ ಕನ್ಕ್ಲೂಷನ್ ಅಥವಾ ಪಾರ್ಟ್ 1 ಪಾರ್ಟ್ 2 ಇದು ಸೇರ್ಕೊಂಡು ನೆಕ್ಸ್ಟ್ ಅವರು ಕೂಡ ಮಾಡ್ಬೋದು. ಯಾಕಂದ್ರೆ ಬಾಹುಬಲಿನ ಟ್ರೆಂಡ್ ಸೆಟ್ ಮಾಡಿದ್ದು, ಈಗ ಬಾಹುಬಲಿ ಮತ್ತೊಂದು ಟ್ರೆಂಡ್ ಮಾಡ್ತಾ ಇದೆ. ಎರಡನ್ನೂ ಸೇರಿಸಿ ಸಿನಿಮಾ ಮಾಡೋದು. ಇಲ್ಲಿ ಎಡಿಟ್ರಿಗಷ್ಟೇ ಕೆಲಸ ಇರುತ್ತೆ, ಓನ್ಲಿ ಆ ಎಡಿಟಿಂಗ್ ಮಾಡ್ತಾರಲ್ಲ ಅವ್ರು ಮಾತ್ರ ಎರಡರಲ್ಲಿ ಡೈರೆಕ್ಟರ್ ಅಂಡ್ ಎಡಿಟರ್ ಕೂತ್ಕೊಂಡು ಕಟ್ ಮಾಡಿ ಯಾವ್ದನ್ನ ಸೇರಿಸ್ಬೇಕು, ಯಾವ್ದನ್ನ ಒಂದು ಫುಲ್ ಪಿಕ್ಚರ್ ಆಗಿ ಮಾಡೋದು ಅಂತ ಕೂತ್ಕೊಂಡು ಮಾಡಿರ್ತಾರೆ. ಸೊ ನೋಡ್ಬೇಕು ಬಾಹುಬಲಿ ಎಪಿಕ್ ಹೇಗಿರುತ್ತೆ, ಅದು ಕೂಡ ಒಂದು ದೊಡ್ಡ ಮಟ್ಟಿಗೆ ಕಲೆಕ್ಷನ್ ಮಾಡ್ಬೋದು. ಬಾಹುಬಲಿ ಅನ್ನೋದು ಅದೊಂಥರ ಅದನ್ನ ಬಿಗ್ ಸ್ಕ್ರೀನ್ ಅಲ್ಲಿ ಕೂತ್ಕೊಂಡು ನೋಡೋದೇ ಒಂದು ಮಜಾ. ಸೊ ಹಂಗಾಗಿ ಮತ್ತೊಂದ್ಸರಿ ಅದು ಬಂದ್ರು ನೋಡೋದಕ್ಕೆ ಎಲ್ಲರೂ ಇಷ್ಟಪಡ್ತಾರೆ, KGF ಬಂದ್ರು ನೋಡೋದಕ್ಕೆ ಇಷ್ಟಪಡ್ತಾರೆ. ಸೊ ಹಾಗಾಗಿ ನೀವು ಕೂಡ ಅಕ್ಟೋಬರ್ 31ಕ್ಕೆ ಬಾಹುಬಲಿನ ಮತ್ತೊಮ್ಮೆ ತೆರೆ ಮೇಲೆ ನೋಡಬಹುದು. ಟಿಕೆಟ್ ಬುಕಿಂಗ್ ಈಗಾಗಲೇ ಶುರುವಾಗಿದೆ ಬಾಹುಬಲಿ ಎಪಿಕ್ಗೆ.
ಹಾಗಾಗಿ ಒಂಥರ ಹೊಸ ನೋಡಿ, ಹೊಸ ಕಾನ್ಸೆಪ್ಟು. ಇಲ್ಲಿವರೆಗೂ ಪ್ಯಾನ್ ಇಂಡಿಯಾದಲ್ಲಿ ಪಾರ್ಟ್ 1 ಪಾರ್ಟ್ 2 ಬರ್ತಾ ಇತ್ತು. ರೀಸೆಂಟಾಗಿ ನಾವು ಪ್ರಿಕ್ವೆಲ್ ನೋಡಿದ್ವಿ, ಕಾಂತಾರ ಚಾಪ್ಟರ್ 1, ಮೊದಲು ಚಾಪ್ಟರ್ 2 ಬಿಡುಗಡೆ ಆಗಿತ್ತು, ಚಾಪ್ಟರ್ 3 ಕೂಡ ವೇಟಿಂಗ್ ಅಲ್ಲಿ ಇದ್ದಾರೆ. ಇಲ್ಲಿ ಚಾಪ್ಟರ್ 1 ಚಾಪ್ಟರ್ 2 ಸೇರಿಸ್ಕೊಂಡು ಬಂದ್ರೆ ಕಾಂತಾರ ಪ್ರಿಕ್ವೆಲ್ ಸೀಕ್ವೆಲ್ ಚೆನ್ನಾಗಿರುತ್ತಲ್ವಾ? ಅದೆರಡು ನೋಡೋದಕ್ಕೆ ಏನ್ ಕನ್ಕ್ಲೂಷನು ಏನ್ ಬಿಗಿನಿಂಗು ಎರಡು ಚೆನ್ನಾಗಿರುತ್ತೆ. ಹಂಗೆ KGF ಬಂದ್ರು ಚೆನ್ನಾಗಿರುತ್ತೆ. ಸೊ ಇದೇ ರೀತಿ ಎಲ್ಲ ಸೂಪರ್ ಹಿಟ್ ಸೀರೀಸ್ಗಳು ಕಂಬೈನ್ಡ್ ಆಗಿ ಬಂದ್ರೆ ನೋಡೋದಕ್ಕೆ ಹೆಂಗಿರುತ್ತಲ್ವಾ, ಮಜಾ ಹೆಂಗಿರುತ್ತೆ. ಸೊ ಅದನ್ನ ಫ್ಯಾನ್ಸು ಮೊದಲ ಅನುಭವ ಬಾಹುಬಲಿ ಎಪಿಕಲ್ ನೋಡ್ತಾ ಇದ್ದಾರೆ. ಅಂದ್ರೆ ಅಕ್ಟೋಬರ್ 31ಕ್ಕೆ ನೋಡೋದಕ್ಕೆ ಟಿಕೆಟ್ ಅನ್ನ ಬುಕ್ ಮಾಡಿದ್ದಾರೆ. ನೋಡೋಣ, ಇದು ಸಿನಿಮಾದ ಕ್ರೇಜಿ ವಿಷಯ. ಇನ್ನು ನಮ್ಮ ಕಾಂತಾರ 800 ಕೋಟಿಗಿಂತ ಹೆಚ್ಚಿನ ಕಲೆಕ್ಷನ್ ಮಾಡಿ 1000 ಕೋಟಿ ಕಡೆ ಹೋಗ್ತಾ ಇದೆ. 1000 ಕೋಟಿ ಕಲೆಕ್ಷನ್ ಮಾಡ್ಲಿ ಅನ್ನುವಂಥದ್ದು ನಾವು ಮೊದಲಿಂದ ಹೇಳ್ತಾ ಇದೀವಿ. ಹಾಗಂತ ಸುಮ್ಮನೆ ಮಾಡ್ಲಿ ಅಂತಲ್ಲ, ಅದರ ಅರ್ಹತೆ ಇದ್ರೆ ಅದು ಕಲೆಕ್ಟ್ ಮಾಡೇ ಮಾಡುತ್ತೆ. ಸೊ ಇದು ಚಿತ್ರರಂಗದ ಹೈಲೈಟ್ಸ್, ಇದು ಕನ್ನಡ ಚಿತ್ರರಂಗದ ವಿಷಯಗಳು, ಹಾಗೆ ಭಾರತೀಯ ಚಿತ್ರರಂಗದ ವಿಷಯಗಳು. ಮತ್ತಷ್ಟು ಸುದ್ದಿಗಳು ನಿಮಗೆ ಬರ್ತಾನೆ ಇರುತ್ತೆ. ನಾನು ಬಹಳ ದಿನ ಆಗಿತ್ತು ಲೈವ್ ಅಲ್ಲಿ ಬಂದು, ಅದಕ್ಕೆ ಒಂದಷ್ಟು ವಿಷಯಗಳು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ನೀವು ಕೂಡ ಕಮೆಂಟ್ ಮಾಡಿ. ಸೊ ಯಾವ ವಿಷಯನ ಮಾತಾಡಬೇಕು, ಯಾವ್ದು ನಿಮಗೆ ಇಷ್ಟ ಆಯ್ತು, ಮತ್ತಷ್ಟು ವಿಷಯಗಳನ್ನು ನಾವು ನಿಮಗೆ ಹೇಗೂ ಒನ್ ಇಂಡಿಯಾದಲ್ಲಿ ಸ್ಟೋರಿಗಳಲ್ಲಿ ನ್ಯೂಸ್ಗಳಲ್ಲಿ ಕೊಡ್ತಾನೆ ಇರ್ತೀವಿ. ನೋಡ್ತಾ ಇರಿ Oneindia Kannada.